ಎಲ್ರಿಗೂ ನಮಸ್ಕಾರ. All in one ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟೀಸ್ ಒಂದು ಪಾಠ ಆಗಿರ್ತಕ್ಕಂಥ ಡೈರೆಕ್ಷನ್ಸ್ ಪ್ರಾಬ್ಲಮ್ಸ್, ದಿಕ್ಕುಗಳ ಪರಿಕಲ್ಪನೆ, ದಿಕ್ಕುಗಳ ಸಂಬಂಧಿಸಿರ್ತಕ್ಕಂಥ ಲೆಕ್ಕಗಳನ್ನು ಬಿಡಿಸೋಣ. ಆಲ್ಮೋಸ್ಟ್ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ಆಧರಿಸಿ ಕೆಲವೊಂದು ಸಮಸ್ಯೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಹಾಗಾದರೆ ಮೆಂಟಲ್ ಎಬಿಲಿಟಿ ಕ್ಲಾಸಸ್ ಅಂತ ಹೇಳ್ತೀವಿ ನಾವು. ಇದರೊಳಗೆ ಡೈರೆಕ್ಷನ್ಸ್ ಪ್ರಾಬ್ಲಮ್ಸ್, ದಿಕ್ಕುಗಳಿಗೆ ಸಂಬಂಧಿಸಿದ ಲೆಕ್ಕಗಳನ್ನು ಸಾಲ್ವ್ ಮಾಡೋಣ. ಸೊ ದಿಕ್ಕುಗಳು ಅಂದ ತಕ್ಷಣ ನಮ್ಮ ದಿಕ್ಕುಗಳ ಕಲ್ಪನೆ ಇರಬೇಕಂತ ಹೇಳ್ತೀವಿ ನಾವು. ಕೆಲವೊಂದು ಬೇಸಿಕ್ ಪಾಯಿಂಟ್ಸ್ ಅಂತ ತಗೊಂಡು ನೆಕ್ಸ್ಟ್ ನಾವು ಲೆಕ್ಕಗಳನ್ನು ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ ಏನು ಬೇಸಿಕ್ ಪಾಯಿಂಟ್ಸನ್ನು ಏನು ತೊಗೋಬೋದು ನಾವು? ಓಕೆ, ದಿಕ್ಕುಗಳನ್ನ ನಮ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀವಿ ನಾವು, ತಿಳ್ಕೊಂತೀವಿ. ಈ ರೀತಿಯಾಗಿ ಅಕ್ಷಗಳ ಮೂಲಕ ಹಾಕ್ತಕ್ಕಂಥದ್ದು. ಓಕೆ, ಸೊ ಹಾಗಾದ್ರೆ ಮೇಲ್ಗಡೆ ಬರ್ತಕ್ಕಂಥದ್ದು ನೋಡ್ರಿ ಯಾವ್ದಪ್ಪ ಅಂದ್ರೆ ಉತ್ತರ ದಿಕ್ಕು, ಕೆಳಗಡೆ ಬರ್ತಕ್ಕಂಥದ್ದು ದಕ್ಷಿಣ ದಿಕ್ಕು, ಈ ಕಡೆ ಬರ್ತಕ್ಕಂಥದ್ದು ಪೂರ್ವ ದಿಕ್ಕು, ಈ ಕಡೆ ಬರ್ತಕ್ಕಂಥದ್ದು ಪಶ್ಚಿಮ ದಿಕ್ಕು ಅಂತ ತಗೋತೀವಿ ನಾವು. ಹಾಗಾದ್ರೆ ಒಟ್ಟು ಎಷ್ಟು ದಿಕ್ಕುಗಳದಾವ ಅಂದ್ರೆ ನಾಲ್ಕು ದಿಕ್ಕುಗಳದ ಅಂತ ಹೇಳ್ತೀವಿ ನಾವು. ಹಾಗಾದ್ರೆ ನಾಲ್ಕೇ ದಿಕ್ಕುಗಳದಾವ ನಾವು. ಸೊ ನಾಲ್ಕು ದಿಕ್ಕುಗಳ ಜೊತೆಗೆ ಉಪದಿಕ್ಕುಗಳದಾವು. ಉತ್ತರ, ಪೂರ್ವ, ನಡುಕ್ ಬರ್ತಕ್ಕಂಥದ್ದು ಈಶಾನ್ಯ, ಪೂರ್ವ ಮತ್ತು ದಕ್ಷಿಣ ಆಗ್ನೇಯ, ದಕ್ಷಿಣ ಮತ್ತು ಪಶ್ಚಿಮ ನೈಋತ್ಯ, ಪಶ್ಚಿಮ ಮತ್ತು ಉತ್ತರ ವಾಯುವ್ಯ. ಸೊ ಹಾಗಾದ್ರೆ ಇದನ್ನು ಓದ್ಬೇಕಾದ್ರೆ ಹೆಂಗ? ಉಯಿ ಪು ಆದ ನೈ ಪ ವಾ. It's very important, it's very easiest to learn. ಭಾಳ ಇಂಪಾರ್ಟೆಂಟ್ ನೋಡ್ರಿ. ಮೆಥಡ್ ಏನು ನೋಡ್ರಿ, ಉಯಿ ಪು ಆದ ನೈ ಪ ವಾ. ಉತ್ತರ, ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ. ಸೊ ಹಾಗಾದ್ರೆ ಯಾವುದೇ ದಿಕ್ಕನ್ನು ತಗೊಂಡ್ರು ಕೂಡ ನಾವು ನಾವು ಇದೇ ಮೆಥಡಲ್ಲಿ ನಾವು ತೆಗೆದುಕೊಳ್ತಕ್ಕಂಥದ್ದು, ಅಕ್ಷಗಳ ಮೂಲಕ ತೆಗೆದುಕೊಳ್ತಕ್ಕಂಥ. ಅಕ್ಷಗಳಲ್ಲಿ ನಾವು ಇನ್ನೊಂದು ಏನು ಕಲಿಬೇಕಪ್ಪ ಅಂದ್ರೆ ಕೋನವನ್ನು ಕಲಿಬೇಕು, ಎಂಗಲ್ ಡಿಗ್ರಿಯನ್ನು ಕಲಿಬೇಕು. ಹಾಗಾದ್ರೆ ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕಿಗೆ ಎಷ್ಟು ಕೋನ ಬರ್ತಾನೆ ನೆನ್ಪಿಟ್ಕೋರಿ, ತೊಂಬತ್ತು ಡಿಗ್ರಿ ಬರ್ತಕ್ಕಂಥದ್ದು. ಎಷ್ಟು ಡಿಗ್ರಿ ಬರ್ತೈತಿ? ತೊಂಬತ್ತು ಡಿಗ್ರಿ ಬರ್ತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಇಲ್ಲಿ ತಗೋ, ಇದು ತೊಂಬತ್ತು ಡಿಗ್ರಿ ಇರ್ತೈತಿ, ಮತ್ತೆ ಇಲ್ಲಿ ತಗೋರಿ ಇದು ತೊಂಬತ್ತು ಇರ್ತೈತಿ, ಮತ್ತೆ ಇಲ್ಲಿ ತಗೋರಿ ಇದು ತೊಂಬತ್ತು ಇರ್ತೈತಿ. ಹಾಗಾದ್ರೆ ಇದ್ರ ಎರಡು ನಡುಕು ಹೊಡಿತಕ್ಕಂಥ ಈಶಾನ್ಯ ಅಂತ ಇದೆ, ಎರಡು ನಡುಕು ಹೊಡಿತಕ್ಕಂಥ ಆಗ್ನೇಯ ಅಂತ ಇದೆ, ಎರಡು ನಡುಕು ಹೊಡಿತಕ್ಕಂಥ ನೈಋತ್ಯ ಅಂತ ಇದೆ, ಎರಡು ನಡುಕು ಹೊಡಿತಕ್ಕಂಥ ವಾಯುವ್ಯ ಅಂತ ಇದೆ. ಸೊ ಇವುಗಳ ದಿಕ್ಕುಗಳನ್ನು ಕನ್ಸಿಡರ್ ಮಾಡಬೇಕಾದಾಗ ಎಕ್ಸಾಕ್ಟ್ಲಿ ಮಿಡ್ಲ್ ಸೆಂಟರ್ ಹೋಗಿರ್ತಕ್ಕಂಥದ್ದು. ಸೊ ಹಿಂಗಾಗಿ ನಾವು ಇದನ್ನ ತೊಂಬತ್ತೈದು ಅಂದ್ರೆ ಇದ್ರ ಅರ್ಧ ಅಂದ್ರೆ ನಲವತ್ತೈದು ಡಿಗ್ರಿ ತಗೊಂತೀವಿ, ಇದು ನಲವತ್ತೈದು ಡಿಗ್ರಿ ತಗೊಂತೀವಿ, ಕರೆಕ್ಟಾ? ಓಕೆ, ಸೊ ಹಾಗಾದ್ರೆ ಉತ್ತರದಿಂದ ಈಶಾನ್ಯಕ್ಕೆ ನಾವು ನಲವತ್ತೈದು ಡಿಗ್ರಿ ನೆನ್ಪಿಟ್ಕೋರಿ, ಈಶಾನ್ಯದಿಂದ ಪೂರ್ವಕ್ಕೆ ನಲವತ್ತೈದು ಡಿಗ್ರಿ, ಪೂರ್ವದಿಂದ ಆಗ್ನೇಯಕ್ಕೆ ನಲವತ್ತೈದು ಡಿಗ್ರಿ. ಅರ್ಥ ಆಯ್ತ್ರಿ? ಸೊ ಒಟ್ಟು ನೋಡ್ರಿ ಇದು ತೊಂಬತ್ತು ಇರ್ತೈತಿ, ಇದನ್ನ ಅರ್ಧ ಮಾಡಿದ್ರೆ ನಲವತ್ತೈದು ಇರ್ತೈತಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಡ್ರಿ, ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಡ್ರಿ ನಲವತ್ತೈದು ಡಿಗ್ರಿ ಇರ್ತಕ್ಕಂಥದ್ದು. ಸೊ ಆ ರೀತಿಯಾಗಿ ನಾವು ಒಂದೊಂದು ಡಿಗ್ರಿಯನ್ನ ಕನ್ಸಿಡರ್ ಮಾಡಬೇಕು. ಓಕೆ, ಸೊ ನೆನ್ಪಿಟ್ಕೋರಿ, ಉತ್ತರ, ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ.
ಹಾಗಾದ್ರೆ ಒಬ್ಬ ವ್ಯಕ್ತಿ ಅಂತ ತಗೊಂಡು ಉದಾಹರಣೆ ತಗೊಂಡ್ರಪ್ಪ ಅಂದ್ರೆ ನಾವು point of start, starting point ಎಲ್ಲಿ ತಗೋಬೇಕಂದ್ರೆ ನೆನ್ಪಿಟ್ಕೋರಿ, ಇದು ಸೆಂಟರ್ ಪಾಯಿಂಟ್ ಅಂತ ತಗೋಬೇಕು. ಈ ಪಾಯಿಂಟ್ ಇಂದ ಸ್ಟಾರ್ಟ್ ಮಾಡಬೇಕು. ಈ ಪಾಯಿಂಟ್ ಇಂದ ಸ್ಟಾರ್ಟ್ ಮಾಡಿದಾಗ ಬಲಗಡೆ ಹೋಗ್ತಾನವ ಅಂತಂದ್ರೆ ಪೂರ್ವಕ್ಕೆ ಹೋಗ್ತಾನ ಅಂತ ಅರ್ಥ, ಎಡಗಡೆ ಹೋಗ್ತಾನ ಅಂದ್ರೆ ಪಶ್ಚಿಮಕ್ಕೆ ಹೋಗ್ತಾನ, ಮುಂದ್ಗಡೆ ಹೋಗ್ತಾನ ಅಂದ್ರೆ ಉತ್ತರಕ್ಕೆ ಹೋಗ್ತಾನ, ಹಿಂದ್ಗಡೆ ಹೋಗ್ತಾನ ಅಂದ್ರೆ ದಕ್ಷಿಣಕ್ಕೆ ಹೋಗ್ತಾನ. ಕರೆಕ್ಟ್ ರೀ? ಈ ರೀತಿಯಾಗಿ ನಾವು ರಿಕಗ್ನೈಸ್ ಮಾಡ್ತಕ್ಕಂಥದ್ದು. ಅವನ ಮುಖ ಯಾವಾಗಲೂ ಹಿಂಗೆ ಉತ್ತರಕ್ಕೆ ಮುಖ ಮಾಡಿ ನಿಂತಿರ್ತಾನ. ಓಕೆ, ಆ ಬೇಸ್ ಮೇಲೆ ನಾನು ನೆನ್ಪಿಟ್ಕೊಂಡು ಇದನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ದಿಕ್ಕುಗಳ ಕಲ್ಪನೆ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಹೆಂಗೆ ಕೋನಗಳನ್ನು ತಗೋಬೇಕು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಂಡಿದ್ವಿ ಅಂದ್ಕೋತೀನಿ. ಅದ್ರ ಜೊತೆಯಲ್ಲಿ ನಾವು ಇನ್ನೊಂದು ಪಾಯಿಂಟನ್ನು ತಿಳ್ಕೊಬೇಕಾಗತ್ತೆ. ಯಾವ ಪಾಯಿಂಟ್ ಅಂತ ತಿಳ್ಕೊಬೇಕಪ್ಪ ಅಂತಂದ್ರೆ, ಈಗ ನಾವೀಗ ಲೆಕ್ಕ ಮಾಡ್ಬೇಕಾದಾಗ ನಾವಿಲ್ಲಿ ಪೈಥಾಗೋರಸನ ನಿಯಮವನ್ನು ತಿಳ್ಕೊಬೇಕಾಗ್ತತಿ. ಹಾಗಾದ್ರೆ ನಾವು ದಿಕ್ಕುಗಳ ಕಲ್ಪನೆಯನ್ನು ತೆಗೆದುಕೊಂಡಾಗ ಅಲ್ಲಿ ಪೈಥಾಗೋ ಟ್ರಯಾಂಗಲ್ ಬರ್ತೈತಿ. ಟ್ರಯಾಂಗಲ್ ಬಂದಾಗ, ತ್ರಿಭುಜ ಬಂದಾಗ ಈ ಲೆಕ್ಕಗಳನ್ನ ಬಿಡಿಸ್ಬೇಕು. ಇದಕ್ಕೆ ಹೆಸರು ಕೊಡ್ತೀವಿ ಎ ಬಿ ಸಿ ಅಂತ. ತೊಂಬತ್ತು ಡಿಗ್ರಿ ಇರ್ತೈತಿ. ನಾವು ದಿಕ್ಕುಗಳಿಂದ ತಗೋತೀವಲ್ಲ ಹಿಂಗೆ, ಈ ರೀತಿ ದಿಕ್ಕು ತಗೊಂಡಾಗ ಇದು ತೊಂಬತ್ತು ಇರ್ತಕ್ಕಂಥದ್ದು. ಈ ಟೈಪ್ ಗೆರೆ ಬಂದಾಗ ಇದು ತ್ರಿಭುಜ ಅಂತ ಹೇಳ್ತೀವಿ ನಾವು. ಈ ರೀತಿ ತ್ರಿಭುಜವನ್ನು ಹಾಕೊಳ್ತಕ್ಕಂಥದ್ದು. ಇಲ್ಲಿ ತೊಂಬತ್ತು ಡಿಗ್ರಿ ಇರ್ತಕ್ಕಂಥದ್ದು. ಸೊ ಈ ಟೈಪ್ ಲೆಕ್ಕ ಬಂದಾಗ ಹೆಂಗ್ ಬಿಡಿಸ್ಬೇಕಪ್ಪ ಅಂದ್ರೆ ಇದಕ್ಕೆ ದೊಡ್ಡ ಬಾಹು ಅಂತ ತಗೋತೀವಿ ನಾವು, ದೊಡ್ಡ ಬಾಹು ಅಂತ ತಗೋತೀವಿ ನಾವು. ಇವೆರಡು ಸಣ್ಣ ಬಾಹು, A B plus B C ಅಂತ ತಗೋತೀವಿ ನಾವು. ಲೆಕ್ಕ ಹೆಂಗ್ ಮಾಡಬೇಕು? ಎ ಸಿಯ ವರ್ಗವು ಎ ಬಿ ಸ್ಕ್ವೇರ್ ವರ್ಗ ಮತ್ತು ಬಿ ಸಿ ವರ್ಗ ವರ್ಗ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಲೆಕ್ಕ ಬಿಡಿಸಿದಾಗ ಗೊತ್ತಾಗುತ್ತೆ ನಿಮ್ಗೆ. ಇದು ಆನ್ಸರ್ ಬೇಕಪ್ಪ ಅಂತಂದಾಗ ಕೇಳ್ತಾನೆ, ಒಂದೊಂದು ಲೆಕ್ಕ ಕೊಡ್ತಾನೆ. ಹೆಂಗ್ ಕೊಡ್ತಾನೆ ನೋಡ್ರ, ಇಲ್ಲಿಂದ ಪೂರ್ವ ದಿಕ್ಕಿಗೆ ಎಷ್ಟು ಕಿಲೋಮೀಟರ್ ಹೋಗ್ತದ, ಪೂರ್ವದಿಂದ ಉತ್ತರಕ್ಕೆ ಹೋಗ್ತಾನ. ಹಾಗಾದ್ರೆ ಅವ ಈಗ ಪ್ರಾರಂಭ ದಿಕ್ಕಿನಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ದಾನೆ? ಸೊ ಅಂದಾಗ ನೋಡ್ರಿ, ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅಂತ ತಗೋತೀವಿ ನಾವು. ಇಲ್ಲಿಂದ ಹಿಂಗ್ ತೊಗೊಂಡು ಹಿಂಗ್ ತೊಗೊಳಂಗಿಲ್ಲ, ಅದನ್ನ ಅತ್ಯಂತ ಕಡಿಮೆ ದೂರವನ್ನ ತೆಗೆದುಕೊಂಡು ನಾವು ಲೆಕ್ಕ ಬಿಡಿಸ್ತೀವಿ ಅಂತ ಅಲ್ಲಿ ಈ ಸೂತ್ರ ಬೇಕಾಗ್ತೈತಿ. ಸೊ ಅದಕ್ಕೋಸ್ಕರ ನಮ್ಗೆ ಏನೇನು ಗೊತ್ತಿರ್ಬೇಕಪ್ಪ ಅಂದ್ರೆ ಇದ್ರ ವರ್ಗ is equal ಇದ್ರ ವರ್ಗ ಪ್ಲಸ್ ಇದ್ರ ವರ್ಗ ಮಾಡ್ತಕ್ಕಂಥ ಮೆಥಡ್ ಗೊತ್ತಿರ್ಬೇಕು. ಲೆಕ್ಕ ಬಿಡಿಸ್ತಾ ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಒಂದೊಂದೇ ಪ್ರಾಬ್ಲಮ್ ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ ದಿಕ್ಕುಗಳ ಕಲ್ಪನೆಯನ್ನ ನೀವು ತಿಳ್ಕೊಂಡ್ರೆ ಅಂತ ಅನ್ಕೋತೀನಿ. ಅದ್ರ ಜೊತೆಯಲ್ಲಿ ಈ ಒಂದು ಪೈಥಾಗೊರಸ್ ಥಿಯರಮ್ ಕೂಡ, ಪೈಥಾಗೊರಸ್ ನಿಯಮವನ್ನು ಕೂಡ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಈಸಿಯಾಗಿ ಅರ್ಥ ಮಾಡ್ಕೊಂಡು ಪ್ರಾಬ್ಲಮ್ ಬಿಡಿಸ್ಬೋದು ಅಂತ ಹೇಳ್ತೇವೆ ನಾವು. ಓಕೆ, ಸೊ ಹಾಗಾದ್ರೆ ಒಂದೇ ಪ್ರಾಬ್ಲಮ್ ಬರೋಣ. ಒಬ್ಬ ಹುಡುಗಿಯು ಉತ್ತರಾಭಿಮುಖವಾಗಿ, ಸೊ ಅವ್ರು ಹೆಂಗಾರ ಹೇಳಿ, ಫಸ್ಟ್ ನಮ್ಮ ಕೆಲಸ ಏನ್ರಿ, ಡಯಾಗ್ರಾಮ್ ಅನ್ನು ಹಾಕೋಬೇಕು. ಸೊ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ. ಓಕೆ, ಒಬ್ಬ ಹುಡುಗಿ ಉತ್ತರಾಭಿಮುಖವಾಗಿ, ಉತ್ತರಾಭಿಮುಖವಾಗಿ ಅಂದ್ರೆ ಹೇಳಿ ನಿಮ್ಗೆ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲ ಅಂತ ಹೇಳಿ ನಿಮ್ಗೆ ಉತ್ತರಾಭಿಮುಖವಾಗಿ ಎಪ್ಪತ್ತು ಮೀಟರ್ ಚಲಿಸಿ. ಎಪ್ಪತ್ತು ಮೀಟರ್ ಅಂದ್ರೆ ಉತ್ತರಾಭಿಮುಖವಾಗಿ ಅಂದ್ರೆ ಎಪ್ಪತ್ತು ಮೀಟರ್ ಚಲಿಸ್ತೇವೆ. ಸೊ ಎಲ್ಲಿಗಾರ ಒಂದು ಮಾರ್ಕ್ ಮಾಡ್ಕೊರಿ, ಎಪ್ಪತ್ತು ಮೀಟರ್ ಹೆಸರು ಕೊಡ್ರಿ. ಇದಕ್ಕೆ ಏನ್ರಿ, ಇದಕ್ಕೆ ಬಿ ಪಾಯಿಂಟ್ ಅಂದ್ರೆ. ನೆಕ್ಸ್ಟ್ ಎಪ್ಪತ್ತು ಮೀಟರ್ ಚಲಿಸಿ ನಂತರ ಎಡಕ್ಕೆ ತಿರುಗಿ ನೋಡ್ರಿ, ಹಿಂಗೆ ಸ್ಟ್ರೇಟ್ ಹೊಂಟಿದಾಳ ಹೊಂಟಿದಾಳ ಎಡಕ್ಕೆ ಅಂದ್ರೆ ಈ ಸೈಡ್, ಬಲಕ್ಕೆ ಅಂದ್ರೆ ಆ ಕಡೆ ಬರ್ತಕ್ಕಂಥದ್ದು. ಹೇಳಿ ನಿಮ್ಗೆ ಎಡಕ್ಕೆ ತಿರುಗಿ ಇಪ್ಪತ್ತು ಸೆಂಟಿಮೀಟರ್, ಇಲ್ಲಿಂದ ಎಡಕ್ಕೆ ತಿರುಗಿ ಇಪ್ಪತ್ತು ಸೆಂಟಿಮೀಟರ್ ಹೋಗ್ತಾಳ.
ಇಪ್ಪತ್ತು ಸೆಂಟಿಮೀಟರ್. ಇಲ್ಲಿ ಮೀಟರ್ ಐತಿ, ಸೆಂಟಿಮೀಟರ್ ಐತಿ, ಇರಲಿ, ನಮ್ಗೆ ಅವಶ್ಯಕತೆ ಇಲ್ಲ. ಮೆಥಡ್ ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಇಪ್ಪತ್ತು ಸೆಂಟಿಮೀಟರ್ ಚಲಿಸುತ್ತಾರೆ. ಮತ್ತೆ ಎಡಕ್ಕೆ ತಿರುಗಿ ನೋಡ್ರಿ, ಮುಖ ಹೆಂಗಿದೆ, ಮುಖ ಹೆಂಗಿದೆ, ಮುಖ ಹೆಂಗಿದೆ, ಎಡಕ್ಕೆ ತಿರುಗದ ಮತ್ತೆ ಈ ಕಡೆ, ಮತ್ತೆ ಕೆಳಗಡೆ ಎಷ್ಟು ನೋಡ್ರಿ, ಮತ್ತೆ ಎಡಕ್ಕೆ ತಿರುಗಿ ಎಂಬತ್ತು ಮೀಟರ್ ನೋಡ್ರಿ, ಎಡಕ್ಕೆ ತಿರುಗಿ ಎಂಬತ್ತು ಮೀಟರ್. ಇಲ್ಲಿ ಎಷ್ಟೈತೆ ನೋಡ್ರಿ, ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎಪ್ಪತ್ತಿದೆ, ಎಂಬತ್ತಂದ್ರೆ ಮತ್ತೆ ಹತ್ತು ಮುಂದೆ, ಟೋಟಲ್ ಎಷ್ಟು ರೀ? ಎಂಬತ್ತು ಮೀಟರ್. ಇದಕ್ಕೊಂದು ಹೆಸರು ಕೊಡ್ರಿ, ಡಿ ಅಂತ ಹೆಸರು ಕೊಡ್ರಿ. Got it? Okay, next ಇರ್ತಕ್ಕಂಥ ನೋಡ್ರಿ, ಅಂತಿಮವಾಗಿ ತನ್ನ ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ ನೋಡ್ರಿ. ಅಂತಿಮವಾಗಿ ತನ್ನ ಬಲಕ್ಕೆ ನೋಡ್ರಿ, ಯಾವ ದಿಕ್ಕಿನ ಅಂತ ನೋಡ್ರಿ, ಇಲ್ಲಿ ಈ ಪಾಯಿಂಟ್ ಅಂತ ತಗೊಂಡ್ರಪ್ಪ ಅಂದ್ರೆ ಈ ರೀತಿ ಹಾಕ ಹಾಕೊಳ್ತಕ್ಕಂಥದ್ದು. ಸೊ ಈ ಪಾಯಿಂಟ್ ಅದ ಈಗ ಈ ಪಾಯಿಂಟ್ ಸೆಂಟರ್ ಪಾಯಿಂಟ್ ಅಂತ ತಗೋರಿ. ಇಲ್ಲಿಂದ ತನ್ನ ನಲವತ್ತೈದು ಡಿಗ್ರಿ, ಇಲ್ಲಿಂದ ನಲವತ್ತು ಡಿಗ್ರಿ ನೋಡ್ರಿ, ಇಲ್ಲಿಂದ ನೋಡ್ರಿ ಹೆಂಗ್ ಬರ್ತೈತಿ, ನಲವತ್ತೈದು ಡಿಗ್ರಿ ಹೆಂಗ್ ತಗೋತೀರಿ ರಿಟರ್ನ್ ಈ ಟೈಪ್ ತಗೋ. ಇಲ್ಲಿ ಇಲ್ಲಿಂದ ಅಂದ್ರೆ ನಲವತ್ತೈದು ಡಿಗ್ರಿ, ಇಲ್ಲಿಂದ ಇಲ್ಲಿ ನಲವತ್ತೈದು ಡಿಗ್ರಿ ಹಿಂಗೆ ತೊಗೊಳಂಗಿಲ್ಲ, ಹಿಂಗೆ ತಗೋಬೇಕು. ಅಂದ್ರೆ ಈ ದಿಕ್ಕಿನಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ಎಷ್ಟು ಡಿಗ್ರಿ ಐತೆ ನೋಡ್ರಿ, ನಲವತ್ತೈದು ಡಿಗ್ರಿ. ಅಂದ್ರೆ ನಲವತ್ತು ಡಿಗ್ರಿ ಬಲಕ್ಕೆ ತಿರುಗುತ್ತಾಳೆ ನೋಡ್ರಿ, ಬಲಕ್ಕೆ. ಸೊ ಹಿಂಗದೀವಿ ನಾವೀಗ. ಓಕೆ, ನಲವತ್ತೈದು ಡಿಗ್ರಿ ಬಲಕ್ಕೆ ಹಿಂಗೆ ಲೈಕ್ this, ನಲವತ್ತೈದು ಡಿಗ್ರಿ ಬಲಕ್ಕೆ ಲೈಕ್ this, ಹಿಂಗಿತ್ ಮುಖ ಈ ರೀತಿಯಾಗಿ ನಲವತ್ತೈದು ಡಿಗ್ರಿ ಬಲಕ್ಕೆ. ತೊಂಬತ್ತಂದ್ರೆ ಏನಾಗುತ್ತೆ ನೋಡ್ರಿ, ಎಕ್ಸಾಕ್ಟ್ಲಿ ಇಲ್ಲಿ ಬರ್ತೈತಿ, ಇಲ್ಲಿ ಬರ್ತೈತಿ, ಇಲ್ಲಿ ಇಲ್ಲಿ ನಿಂತು ನಮ್ಮ ಮುಖ ಈ ಕಡೆ ಐತಿ, ಈ ಕಡೆ ಮುಖ ಐತಿ, ಈ ಕಡೆ ಮುಖ ಇದೆ. ಸೊ ಇಲ್ಲಿ ಕಂಪ್ಲೀಟ್ ಇತ್ಲ ಹೊಳಿದ್ರೆ ಏನಪ್ಪ ಅಂದ್ರೆ ತೊಂಬತ್ತು ಡಿಗ್ರಿ ಆಗ್ತೈತಿ. ಓಕೆ, ಸೊ ಹಾಗಾದ್ರೆ ಹಿಂಗೆ ಹಿಂಗೆ ನಿಂತಿದ್ವಿ ನಾವೀಗ, ಹಿಂಗೆ ನಿಂತಿದ್ವಿ ಎಕ್ಸಾಕ್ಟ್ಲಿ ಪೂರ್ತಿ ಹಿಂಗೆ ಹೊಳಿಬಿಟ್ರೆ ನಾವು ತೊಂಬತ್ತಾಗತ್ತೆ. ಇಷ್ಟು ಈ ರೀತಿಯಾಗಿ ಹೊಳ್ತಕ್ಕಂಥದ್ದು, ಈ ರೀತಿಯಾಗಿ ಹೊಳ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಹೊಳೆದಾಗ ಯಾವ ಕಡೆ ಬರ್ತದೆ ನೋಡ್ರಿ, ಇಲ್ಲಿ ಬರ್ತೈತೆ, ಇಲ್ಲಿ ಬರ್ತೈತೆ, ಅಬ್ಸರ್ವ್ ಮಾಡ್ರಿ ಕರೆಕ್ಟಾಗಿ. ನಲವತ್ತೈದು ಡಿಗ್ರಿ ಅಂದ್ರೆ ಇಲ್ಲಿ ಬರ್ತೈತಿ ಎಕ್ಸಾಕ್ಟ್ಲಿ, ನೆನ್ಪಿಟ್ಕೋರಿ, ಇಲ್ಲಿ ಬರಲ್ಲ, ರಾಂಗ್, ಇಲ್ಲಿ ಬರ್ತೈತಿ ನೋಡ್ರಿ. ಓಕೆ, ಸೊ ಈಗ ನಮ್ದು ಸ್ಟೇಟ್ ಐತಿ ಮುಖ, ಇಲ್ಲಿಂದ ಈ ಕಡೆ ತಗೊಂಡಾಗ ನಲವತ್ತು ಡಿಗ್ರಿ ಈ ಕಡೆ ಅಂತಂದಾಗ ಸ್ಟೇಟ್ ಹಿಂಗಿತ್ತಿ ನಾವು. ಸೊ ಹಿಂಗೆ ನಿಂತಿದ್ದೀವಿ ನಾವು ದಕ್ಷಿಣ ದಿಕ್ಕಿಗೆ ನಲವತ್ತೈದು ಡಿಗ್ರಿ ಬಲಕ್ಕೆ ಲೈಕ್ this, ಹಿಂಗೆ ನಲವತ್ತು ಡಿಗ್ರಿ ಬಲಕ್ಕೆ ಹಿಂಗೆ ಬಂತು. ತೊಂಬತ್ತು ಡಿಗ್ರಿ ಅಂದ್ರೆ ಎಕ್ಸಾಕ್ಟ್ಲಿ ಹಿಂಗಿದೆ, ಹಿಂಗೆ ಹೊಳ್ಬಿಡ್ತೀವಿ ನೋಡಿ ಬಲಕ್ಕೆ. ಓಕೆ, ಹಾಗಾದ್ರೆ ಇದು ಯಾವ ದಿಕ್ಕು ತೋರಿಸುತ್ತೆ ನೋಡ್ರಿ, ಇಲ್ಲಿ ದಕ್ಷಿಣ ಐತೆ ಅಂದ್ರೆ ಇಲ್ಲಿ ಯಾವ್ದು ಬರ್ತ ದಿಕ್ಕು ದಿಕ್ಕು ಬರ್ತ ನೋಡ್ರಿ, ಇಲ್ಲಿ ಉ ಇ ಪು ಆ ದ ನೈ ಅಂದ್ರೆ ಯಾವ್ದು ಬರ್ತ ನೋಡ್ರಿ, ನೈಋತ್ಯ. ಯಾವ್ದು ಬರ್ತದೆ ನೋಡ್ರಿ, option A is the right answer. Method ಅನ್ನ ಕರೆಕ್ಟಾಗಿ ನೆನ್ಪಿಟ್ಕೋರಿ, ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಆಂಗಲ್ ಬೇಸ್ ಮೇಲೆ ಆದ್ರೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಫಸ್ಟ್ ಏನ್ ಮಾಡಿದ, ಒಬ್ಬ ಹುಡುಗಿ ಉತ್ತರಾಭಿಮುಖವಾಗಿ ಇಲ್ಲಿಂದ ಎಪ್ಪತ್ತು ಮೀಟರ್ ಹೋಗ್ತಾಳೆ, ಮತ್ತೆ ಚಲಕ್ ಮತ್ತೆ ಎಪ್ಪತ್ತು ಮೀಟರ್ ಚಲಿಸಿ ನಂತರ ಎಡಕ್ಕೆ ತಿರುಗಿ ಇಲ್ಲಿಂದ ಲೆಫ್ಟ್ ಹೋಗ್ತಾಳೆ, ಎಡಕ್ಕೆ ಇಪ್ಪತ್ತು ಸೆಂಟಿಮೀಟರ್ ಹೋಗ್ತಾಳೆ. ನೆಕ್ಸ್ಟ್ ಮತ್ತೆ ಎಡಕ್ಕೆ ತಿರುಗಿ ಮತ್ತೆ ಇಲ್ಲಿಂದ ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಎಂಬತ್ತು ಮೀಟರ್ ಎಪ್ಪತ್ತು ಮೀಟರ್ ಐತಿ ಇಲ್ಲಿ, ಪ್ಲಸ್ ಹತ್ತು ಎಕ್ಸ್ಟ್ರಾ ಅಂದ್ರೆ ಇಲ್ಲಿ ಮೀಟರ್ ತಗೋರಿ ಎಂಬತ್ತು ಮೀಟರ್. ಅಂತಿಮವಾಗಿ ತನ್ನ ಬಲಕ್ಕೆ ತಿರುಗಿ ನೋಡ್ರಿ, ಅಂತಿಮವಾಗಿ ತನ್ನ ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ. ಅಂತಿಮವಾಗಿ ತನ್ನ ದಕ್ಷಿಣಕ್ಕೆ ಬಂದ್ಬಿಟ್ಟಾಳೆ ಈಗ ನಲವತ್ತೈದು ಡಿಗ್ರಿ ಹಿಂಗೆ ಕ್ರಾಸ್ ಕ್ರಾಸ್ ಅಂತ ಹೇಳ್ತಾರೆ, ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ. ನಲವತ್ತು ತಿರುಗಿದಾಗ ಯಾವ ದಿಕ್ಕು ಅಂದ್ರೆ ನೈಋತ್ಯ ದಿಕ್ಕು. So option A is the right answer ಅಂತ ಹೋಗ್ತೀವಿ ನಾವು. ಓಕೆ, ಸೊ ಮೆಥಡ್ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ ನಾನು.
ನೆಕ್ಸ್ಟ್ ತಗದ ನೋಡ್ರಿ, ಎರಡನೇ ಲೆಕ್ಕ ನೋಡ್ರಿ. ಒಬ್ಬ ವ್ಯಕ್ತಿ ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾನೆ. ಸೊ ಡಯಾಗ್ರಾಮ್ ಹಾಕೋರಿ ಫಸ್ಟ್. ಒಬ್ಬ ವ್ಯಕ್ತಿ ಉತ್ತರಕ್ಕೆ ಮುಖ ಮಾಡಿ ಹಿಂಗೆ ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾನೆ. ನೆಕ್ಸ್ಟ್, ಅವನು ಗಡಿಯಾರದ ದಿಕ್ಕಿನತ್ತ, ಗಡಿಯಾರ ದಿಕ್ಕಂದ್ರೆ ಹಿಂಗೆ ತಿರುಗ್ತೈತೆ ಯಾವಾಗ, ಗಡಿಯಾರದ ವಿರುದ್ಧ ದಿಕ್ಕಂದ್ರೆ ಹಿಂಗೆ, ಗಡಿಯಾರದ ದಿಕ್ಕಿನತ್ತ ತೊಂಬತ್ತು ಡಿಗ್ರಿ ತಿರುಗುತ್ತಾನೆ. ನೋಡ್ರಿ ಎಂಟುವರೆ ಮುಖ ಹೆಂಗಿದೆ, ಒಂದು ಉತ್ತರಾಭಿಮುಖವಾಗಿದೆ. ತೊಂಬತ್ತು ಡಿಗ್ರಿ ಗಡಿಯಾರ ದಿಕ್ಕಿನಂತಂದ್ರೆ ಹಿಂಗೆ ಈ ರೀತಿಯಾಗಿ ತಿರುಗತಕ್ಕಂಥದ್ದು. ಅಂದ್ರೆ ಈ ಸೈಡ್ ಬರ್ತಾನ, ತಿರುಗುತ್ತಾನೆ. ಮತ್ತೆ ಅದೇ ರೀತಿ ನಲವತ್ತೈದು ಡಿಗ್ರಿ ತಿರುಗುತ್ತಾನೆ. ಅಂದ್ರೆ ಕಂಟಿನ್ಯೂಯೇಷನ್ ಅಂತ ಹೇಳ್ತೀವಿ ನಾವು. ಇಲ್ಲಿಂದ ಇಲ್ಲಿ ತೊಂಬತ್ತತ್ತು, ಮತ್ತೆ ಇಲ್ಲಿಗೆ ನಲವತ್ತೈದು ಅಂದ್ರೆ ಇಲ್ಲಿ ಬಂದ, ಇಲ್ಲಿ ಬಂದ. ನೆಕ್ಸ್ಟ್ ಅದೇ ರೀತಿ ಮತ್ತೆ ತೊಂಬತ್ತು ಡಿಗ್ರಿ, ಮತ್ತೊಮ್ಮೆ ಮತ್ತೆ ತೊಂಬತ್ತು ಡಿಗ್ರಿ ನೋಡ್ರಿ. ಇಲ್ಲಿಂದ ಇಲ್ಲಿ ತೊಂಬತ್ತಂದ್ರೆ ಇಲ್ಲಿಂದ ಇಲ್ಲಿಗೆ ನಲವತ್ತೈದು ಆಯ್ತು, ಇಲ್ಲಿಂದ ಇಲ್ಲಿ ನಲವತ್ತೈದು ಅಂದ್ರೆ ಇಲ್ಲಿ ಬರ್ತ ನೋಡ್ರಿ, ಇಲ್ಲಿ ಬರ್ತಾನೆ, ಇಲ್ಲಿ ತೊಂಬತ್ತಾಯ್ತು. ಮತ್ತೊಮ್ಮೆ ನಲವತ್ತೈದು ಡಿಗ್ರಿ ತಿರುಗುತ್ತಾನೆ ನೋಡ್ರಿ, ಮತ್ತೆ ಇಲ್ಲಿಂದ ನಲವತ್ತೈದು ಇಲ್ಲಿಗೆ. ಕರೆಕ್ಟಾ? ಮೆಥಡ್ ನೆನ್ಪಿಟ್ಕೋರಿ. ಮತ್ತೊಮ್ಮೆ ಈ ಕಡೆ ನಲವತ್ತೈದು ಇಲ್ಲಿ ಬಂದು. ಹಾಗಾದ್ರೆ ಅಂತಿಮವಾಗಿ ಯಾವ ದಿಕ್ಕಿನಲ್ಲಿ ಇದ್ದಾನೆ? ಯಾವ ದಿಕ್ಕಿನಾಗ ನೋಡ್ರಿ, ಅರ್ಥ ಮಾಡ್ಕೋರಿ, ಆಟೋಮೆಟಿಕ್ ಗೊತ್ತಾಗ್ತದೆ ನೋಡ್ರಿ. ಯಾವ ದಿಕ್ಕಿದೆ? ಪಶ್ಚಿಮ ದಿಕ್ಕು ಅಂತ ಹೋಗ್ತೀವಿ ನಾವು. ಇದೇ ನೋಡ್ರಿ ಮೆಥಡ್ ನೆನ್ಪಿಟ್ಕೋರಿ. ಸೊ ನಿಮ್ಮನ್ನು ತೋರಿಸ್ತೀನಿ ನೋಡ್ರಿ. ಒಬ್ಬ ಉತ್ತರ ಮುಖ್ಯ ಮುಖ್ಯ ಮುಖ ಮಾಡಿ ನಿಂತಿದ್ದಾನೆ, ಗಡಿಯಾರ ದಿಕ್ಕಿನಂತ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಬಂತು, ಪೂರ್ವಕ್ಕೆ ಬಂದ್ವಿ. ನೆಕ್ಸ್ಟ್ ಮತ್ತೆ ಅದೇ ರೀತಿ ನಲವತ್ತು ಡಿಗ್ರಿ ತಿರುಗ್ತಾನೆ. ನಲವತ್ತೈದು ಡಿಗ್ರಿ ಅಂದ್ರೆ ಹಿಂಗೆ ಬರ್ತೀವಿ, ನಲವತ್ತು ಡಿಗ್ರಿ ಅಂದ್ರೆ ಈ ರೀತಿ ಬರ್ತಕ್ಕಂಥದ್ದು. ಉತ್ತರ, ಪೂರ್ವ ಮತ್ತು ದಕ್ಷಿಣ ನಡಕ್ಕೆ ಬರ್ತಕ್ಕಂಥದ್ದು ನೋಡ್ರಿ, ಅಲ್ಲಿ ಬಂದ್ವಿ ಈಗ. ನೆಕ್ಸ್ಟ್ ಮತ್ತೆ ತೊಂಬತ್ತೈದು ಡಿಗ್ರಿ, ತೊಂಬತ್ತು ಡಿಗ್ರಿ ಅಂದ್ರೆ ಇದನ್ನ ದಕ್ಷಿಣಕ್ಕೆ ಬಂದ್ವಿ, ದಕ್ಷಿಣ ಮತ್ತೆ ನೈಋತ್ಯಕ್ಕೆ ಬಂದ್ವಿ. ಮತ್ತೆ ಇಲ್ಲಿಂದ ಏನೇನ ನೋಡ್ರಿ ಅವ, ಮತ್ತೆ ಇಲ್ಲಿಂದ ಏನೇನ ನಲವತ್ತೈದು ಡಿಗ್ರಿ ತಿರುಗುತ್ತಾನೆ, ಮತ್ತೆ ನಲವತ್ತೈದು ಎಕ್ಸಾಕ್ಟ್ಲಿ ಪಶ್ಚಿಮಕ್ಕೆ ಬಂದ್ವಿ, ಎಕ್ಸಾಕ್ಟ್ಲಿ ಪಶ್ಚಿಮಕ್ಕೆ ಬಂದ್ವಿ. ಸೊ ಹಾಗೆ ಅಂತಿಮವಾಗಿ ಯಾವ ದಿಕ್ಕಿನಲ್ಲಿದ್ದಾನೆ? ಪಶ್ಚಿಮ. Option B is the right answer ಅಂತ ಗೊತ್ತೀವಿ ನಾವು. ಓಕೆ, ಮೆಥಡ್ ನೆನ್ಪಿಟ್ಕೋರಿ ಕರೆಕ್ಟಾಗಿ. ಸೊ ಹೆಂಗೆ ತಗೋಬೇಕು ಅನ್ನೋದನ್ನ ಡಯಾಗ್ರಾಮ್ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ನಮ್ಗೆ ನೀಟಾಗಿ ಅಂಡರ್ಸ್ಟ್ಯಾಂಡ್ ಆಗ್ತೈತಿ. ಓಕೆ, ನೆಕ್ಸ್ಟ್ ಬಿ ನಗರವು ಎ ನಗರದ ದಕ್ಷಿಣಕ್ಕೆ. ಓಕೆ, ಫಸ್ಟ್ ಡಯಾಗ್ರಾಮ್ ಹಾಕೋರಿ. ದಕ್ಷಿಣ ಯಾವುದು, ಪೂರ್ವ ಯಾವುದು, ಉತ್ತರ ಯಾವುದು ಅಂತ ಗೊತ್ತೇ ನಿಮ್ಗೆ. ಬಿ ನಗರವು ಎ ನಗರದ ದಕ್ಷಿಣಕ್ಕೆ ನೋಡ್ರಿ. ಬಿ ನಗರ ಎಲ್ಲೈತಿ ನೋಡ್ರಿ, ಇಲ್ಲಿ ಐತಿ. ಎ ನಗರದ ದಕ್ಷಿಣಕ್ಕೆ ಅಂದ್ರೆ ಎ ಇಲ್ಲಿ ಐತಿ, ಕರೆಕ್ಟಾ? ಎ ಬಿ ನಗರವು ಎ ನಗರದ ದಕ್ಷಿಣಕ್ಕಿದೆ, ಕರೆಕ್ಟಾ? ಓಕೆ, ನೆಕ್ಸ್ಟ್ ದಕ್ಷಿಣಕ್ಕೆ ನಾಲ್ಕು ಮೈಲಿ ದೂರ ನೋಡ್ರಿ ಅನ್ಕೋರಿ. ಬಿ ನಗರವು ಎ ನಗರದ ದಕ್ಷಿಣಕ್ಕೆ ನಾಲ್ಕು ಮೈಲಿ ದೂರ, ನಾಲ್ಕು ಮೈಲಿ ದೂರ. ಎಷ್ಟು ಮೈಲಿ ದೂರ ಐತಿ? ನಾಲ್ಕು ಮೈಲಿ ದೂರ. ನೆಕ್ಸ್ಟ್ ಸಿ ಯು ಬಿ ಯ ಪಶ್ಚಿಮಕ್ಕೆ, ಸಿ ಏನೈತಿ ನೋಡ್ರಿ, ಬಿ ಯ ಪಶ್ಚಿಮಕ್ಕೆ, ಪಶ್ಚಿಮ ಅಂದ್ರೆ ಈ ಕಡೆ, ಸಿ ಯು ಬಿ ಯ ಪಶ್ಚಿಮಕ್ಕೆ ಆರು ಮೈಲಿ. ಎಷ್ಟು ಮೀಟರ್ ಐತಿ ನೋಡ್ರಿ, ಸಿ ಯು ಬಿ ಯ ಪಶ್ಚಿಮಕ್ಕೆ ಆರು ಮೈಲಿ, ಕರೆಕ್ಟಾ? ಆರು ಮೈಲಿ ದೂರದಲ್ಲಿದೆ. ನೆಕ್ಸ್ಟ್ ಮತ್ತು ಡಿ ನಗರವು ಸಿ ಯ ದಕ್ಷಿಣಕ್ಕೆ, ಡಿ ನಗರವು ಸಿ ಯ ದಕ್ಷಿಣಕ್ಕೆ, ಸಿ ಎಲ್ಲೈತಿ? ಇಲ್ಲೈತಿ, ಇಲ್ಲೈತಿ ಅಂದ್ರೆ ಇಲ್ಲಿದ್ದಂಗೆ ಆಟೋಮೆಟಿಕ್. ದಕ್ಷಿಣಕ್ಕೆ ಅಂತಂದ್ರೆ ಇಲ್ಲಿ ಬರ್ತದೆ ನೋಡ್ರಿ ನಾಲ್ಕು, ಇಲ್ಲಿ ಬರ್ತೈತಿ.
ಎಷ್ಟೈತೆ ನೋಡ್ರಿ, ಇದು ನಾಲ್ಕು ಮೈಲಿ. ಎಂ ಅಂದ್ರೆ ಮೈಲಿ ಅಂತ ತಗೋರಿ, ಡಿ ಪಾಯಿಂಟ್ ಅಂತ ತಗೋರಿ. ನಾಲ್ಕು ಮೈಲಿ ದೂರ. ಮತ್ತು ಎ ಮತ್ತು ಡಿ ಗಳ ನಡುವಿನ ಅತಿ ಕಡಿಮೆ ದೂರ ಎಷ್ಟು ನೋಡ್ರಿ, ಇಂಪಾರ್ಟೆಂಟ್ ನೋಡ್ರಿ. ಎ ಮತ್ತು ಡಿ, ಎ ಎಲ್ಲಿ ಐತಿ ನೋಡ್ರಿ, ಇಲ್ಲಿ ಐತಿ, ಅರ್ಥ ಮಾಡ್ಕೋರಿ. ಎ ಇಂದ ಬಿಗೆ ನಾಲ್ಕು ಮೈಲಿ ಐತಿ. ಎ ಯ ದಕ್ಷಿಣಕ್ಕೆ ನಾಲ್ಕು ಮೈಲಿ ಇರ್ತಕ್ಕಂಥ ಬಿ ಇದೆ. ಬಿ ಯ ಪಶ್ಚಿಮಕ್ಕೆ ಆರು ಮೈಲಿ ಇರ್ತಕ್ಕಂಥ ಸಿ ಇದೆ. ಸಿ ಯ ದಕ್ಷಿಣಕ್ಕೆ ನಾಲ್ಕು ಮೈಲಿ ಇರ್ತಕ್ಕಂಥ ಡಿ ಇದೆ. ಹಾಗಾದ್ರೆ ಎ ಇಂದ ಡಿ ಇರ್ತಕ್ಕಂಥ ಕಡಿಮೆ ದೂರ ಎಷ್ಟು ಅಂತ ಕೇಳೋಣ. ಹಾಗಾದ್ರೆ ನಾವೇನು ಮಾಡ್ಕೋಬೇಕು, ಎ ಇಂದ ಡಿ ನ ಎಕ್ಸಾಕ್ಟ್ ಲೈನ್ ಹೇಳ್ಕೋಬೇಕು. ಹೇಳ್ಕೊಂಡಾಗ ನಮ್ಗೆ ಡೈರೆಕ್ಟ್ ಸಿಗ್ತದೆ ನೋಡ್ರಿ. ಇಲ್ಲಿಂದ ಇದು ಅಳತೆ ಎಷ್ಟು ಗೊತ್ತಾಗಲ್ಲ. ಫಸ್ಟ್ ಏನು ಮಾಡ್ಕೋಬೇಕು, ಇಲ್ಲಿಂದ ಇದನ್ನ ಕೂಡ್ಸ್ಕೋಬೇಕು. ಕೂಡ್ಸ್ಕೊಂಡು ಹೆಸರು ಕೊಡ್ರಿ ಅದಕ್ಕೆ ಎ ಡಿ ಐತಿ, ಇದಕ್ಕೊಂದು ಪಿ ಅಂತ ಹೆಸರು ಕೊಡ್ರಿ, ಯಾವ್ದಾದ್ರು ಹೆಸರು ಕೊಡ್ರಿ. ನಾವು ಹಾಗಾದ್ರೆ ಇದನ್ನ ಕಂಡುಹಿಡಿಬೇಕು ಅಳತೆನ. ನಾವೆಲ್ಲ ಹೇಳಿದ್ನಲ್ರಿ, ತ್ರಿಭುಜದ ಪೈಥಾಗೊರಸ್ ಥಿಯರಮ್ ಹೆಂಗೆ ಅಪ್ಲೈ ಮಾಡೋದು, ಇಲ್ಲಿ ಇಂತಲ್ಲಿ ಅಪ್ಲೈ ಮಾಡ್ಕೋಬೇಕು. ಲಂಬಕೋನ ಇರ್ತೈತಿ, ಲಂಬಕೋನ ತ್ರಿಭುಜದ ಮಾತ್ರ ಬರ್ತೈತೆ. ಸೊ ಅವಾಗ ನಾವು ಏನು ಸೂತ್ರ ಯೂಸ್ ಮಾಡ್ಕೋತೀವಿ ನೋಡ್ರಿ, ಎ ಡಿ ಸ್ಕ್ವೇರ್ ಅಂತ ಬರಿತೀವಿ ನಾವು. A D square is equal to D P square plus A P square. So direct ಆಗಿ ತೆಗೆದುಕೊಳ್ತಕ್ಕಂಥದ್ದು ನೋಡ್ರಿ. ಹಾಗಾದ್ರೆ ನಮ್ಮ ಡಿ ಪಿ ಎಷ್ಟು ಅಂತ ಗೊತ್ತಿರ್ಬೇಕು ನೋಡಿ. ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ಅಂತ ಗೊತ್ತಾಗುತ್ತೆ ನೋಡ್ರಿ, ಅರ್ಥ ಮಾಡ್ಕೋರಿ. ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ ಟೋಟಲ್? ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಇದು, ಇಲ್ಲಿಂದ ಇಲ್ಲಿಗೆ ನಾಲ್ಕು ಇದೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಆರು ಇದೆ, ಒಟ್ಟು ಎಷ್ಟಾಯ್ತು ನೋಡ್ರಿ ಈಗ ಹತ್ತು ಮೈಲಿ. ಸೊ ಹಾಗಾದ್ರೆ ಎ ಪಿ ಎಷ್ಟಾಯ್ತು ನೋಡ್ರಿ ಇಲ್ಲಿ, ಎ ಪಿ ಹತ್ತು ಸ್ಕ್ವೇರ್ ಆಯ್ತು. ಸೊ ನೆಕ್ಸ್ಟ್ ಡಿ ಪಿ ಕಂಡುಹಿಡಿಬೇಕು. ಡಿ ಪಿ ನೋಡ್ರಿ, ಬಿ ಸಿ ಎಷ್ಟೈತಲ್ಲ ಅಷ್ಟೇ ಡಿ ಪಿ ಇರ್ತೈತಿ. ಇದು ಸಿಕ್ಸ್ ಮೈಲ್ ಅಂದ್ರೆ ಆರು ವರ್ಗ ಈ ರೀತಿ ತೆಗೆದುಕೊಳ್ತಕ್ಕಂಥದ್ದು, ಎರಡನ್ನು ತೆಗೆದುಕೊಳ್ಬೇಕು. ಓಕೆ, ನೆಕ್ಸ್ಟ್ ಆರು ವರ್ಗ ಅಂದ್ರೆ ಮೂವತ್ತಾರು, ಹತ್ತು ವರ್ಗ ಅಂದ್ರೆ ನೂರು, ಎಷ್ಟದ ನೋಡ್ರಿ ನೂರ ಮೂವತ್ತಾರು. ಸೊ ಇಲ್ಲಿ ಯಾವ್ದೋ ಒಂದು ಮಿಸ್ಟೇಕ್ ಆಯ್ತು ನೋಡ್ರಿ ಇಲ್ಲಿ. ಇದು ನಾಲ್ಕು ಮೈಲ್ ಐತಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆನೂ ಮತ್ತೆ ನಾಲ್ಕು ಐತಿ. ಸೊ ಹಾಗಾದ್ರೆ ಎಷ್ಟಾಗುತ್ತೆ ನೋಡ್ರಿ, ಇದು ಹತ್ತಾಗಲ್ಲ, ಎಂಟಾಗತ್ತ. ಸೊ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಬರೀಬೇಕು. ಎ ಪಿ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ, ಎಂಟು ಸ್ಕ್ವೇರ್, ಎಂಟು ಸ್ಕ್ವೇರ್ ಅಂದ್ರೆ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ ಅರವತ್ನಾಲ್ಕು, ಅರವತ್ನಾಲ್ಕು ಮೂವತ್ತಾರು ಕೂಡ್ಸ್ರಿ ಎಷ್ಟೈತ್ರಿ ನೂರು, ನೂರು. A D square equal to ನೂರು ಅಂದ್ರೆ ವರ್ಗಮೂಲ ಗೊತ್ತಿರಬೇಕು. ಎಷ್ಟೆಷ್ಟಲೇ ನೂರು ಬರ್ತೈತಿ, ಸಾರಿ ಹತ್ತು ಹತ್ತಲೇ ನೂರು. ಸೊ ಅದರಿಂದ ಹತ್ತು ಮೈಲಿ, ಎ ಡಿ ಈಕ್ವಲ್ ಟು ಹತ್ತು ಮೈಲಿ. ಹಾಗಾದರೆ ಎ ಇಂದ ಡಿ ಎಷ್ಟು ದೂರ ಐತೆ ಅಂದ್ರೆ ಹತ್ತು ಮೈಲಿ ಇದೆ. ಇದಕ್ಕೆ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅಂತ ಹೇಳ್ತೀವಿ. To find a shortest distance we have to use right angle triangle formula, that is Pythagoras theorem. Okay, ಅದು ಇಂಪಾರ್ಟೆಂಟ್ ನೋಡ್ರಿ. ಹತ್ತು ಆಪ್ಷನ್ ನೋಡ್ರಿ, option D is the right answer ಅಂತ ಹೋಗ್ತೀವಿ ನಾವು. ನೆನ್ಪಿಡ್ತೀರಿ ಮೆಥಡ್ ನೆನ್ಪಿಟ್ಕೋರಿ, ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಿಸ್ಟೇಕ್ ಆದ ಅಂತ ತಗೋಬೇಕು. ಒಂದು ವ್ಯಾಲ್ಯೂ ಮಿಸ್ಟೇಕ್ ಆದ್ರೂ ಕೂಡ ನಿಮ್ಗೆ ಅಲ್ಲಿ ನಮ್ಗೆ ಗೊತ್ತಾಯ್ತು ಏನು ಮಿಸ್ಟೇಕ್ ಆಯ್ತು ಅನ್ನೋದು. ನೂರ ಮೂವತ್ತಾರು ಬಂತಲ್ಲಿ, ನೂರ ಮೂವತ್ತಾರು ವರ್ಗಮೂಲ ಇಲ್ಲ ಎಕ್ಸಾಕ್ಟ್ ಆಗಿ, ವರ್ಗ ಸಂಖ್ಯೆ ಪರ್ಫೆಕ್ಟ್ ಇರ್ಬೇಕು ನಮ್ಗೆ. ಸೊ ಅಲ್ಲಿ ಏನೋ ನಾವು ಮಿಸ್ಟೇಕ್ ಮಾಡಿವಿ ಅಂತ ಅರ್ಥ ಮಾಡ್ಕೊಂಡ್ವಿ. ಅವಾಗ ಏನಪ್ಪ ಅದು ಇಲ್ಲಿಂದ ಇಲ್ಲಿಗೆ ಆರು ಅಂತ ತೊಗೊಂಡಿದ್ದೆ ನಾವು, ತಪ್ಪು. ಇಲ್ಲಿಂದ ಇಲ್ಲಿ ನಾಲ್ಕು ಐತಿ, ನಾಲ್ಕು ಐತಿ, ನಾಲ್ಕು ಪ್ಲಸ್ ನಾಲ್ಕು ಎಂಟು ಅದು ಅದು ಎಂಟಾಗುತ್ತೆ, ಇದು ಆರು ಆಗುತ್ತೆ. ಎರಡರ ವರ್ಗ ಮಾಡಿದಾಗ ನೂರು ಆಯಿತು, ನೂರು ವರ್ಗಮೂಲ ಹತ್ತು. ಈ ರೀತಿ ಬರೆದುಕೊಳ್ತಕ್ಕಂಥದ್ದು ನೋಡ್ರಿ. ಕರೆಕ್ಟಾಗಿ ನೆನ್ಪಿಟ್ಕೋರಿ. ಮೆಥಡನ್ನು ಸೂತ್ರ ಹೆಂಗೆ ತಗೋಬೇಕಂತ ಗೊತ್ತಾಯ್ತಾ, ಡಯಾಗ್ರಾಮ್ ಹೆಂಗೆ ಹಾಕ್ಬೇಕಂತ ಅರ್ಥ ಮಾಡ್ಕೋರಿ, ಅದ್ರಂಗೆ ಬಿಡಿಸ್ಬೇಕು. ನೆಕ್ಸ್ಟ್ ಅನಿಲನು ಪಶ್ಚಿಮ ದಿಕ್ಕಿಗೆ ಒಂದು ಕಿಲೋಮೀಟರ್ ನಡೆಯುತ್ತಾನೆ. ಸೊ ಕಾಮನ್ ಆಗಿ ಹಾಕೋರಿ, ಫಸ್ಟ್ ಡಯಾಗ್ರಾಮ್ ಹಾಕೋರಿ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಅನಿಲನು ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ನಡೀತಾನೆ ನೋಡ್ರಿ. ಪಶ್ಚಿಮ ಅಂದ್ರೆ ಈ ಕಡೆ ಎ ತಗೋರಿ. ಎ ಇಂದ ಬಿ ಎಷ್ಟು ಕಿಲೋಮೀಟರ್ ನಡೀತಾನ? ಒಂದು ಕಿಲೋಮೀಟರ್ ನಡೀತಾನ. ನಂತರ ನೂರ ಎಂಬತ್ತು ಡಿಗ್ರಿ ಹಿಂದಕ್ಕೆ ತಿರುಗಿ. ಹೆಂಗದ ನೋಡ್ರಿ ಈಗ, ಪಶ್ಚಿಮಕ್ಕದಾನ ಹಿಂಗದನ. ಈಗ ಪಶ್ಚಿಮಕ್ಕದ ಹಿಂಗದನವ. ಹಿಂಗಿದ್ದು ನೂರ ಎಂಬತ್ತು ಡಿಗ್ರಿ ಯಾಕಡೆ ತಿರುಗ್ತಾನ ನೋಡ್ರಿ ಅವ? ಹಿಂದಕ್ಕೆ ತಿರುಗಿ ನೂರ ಎಂಬತ್ತು ಡಿಗ್ರಿ ಹಿಂದಕ್ಕೆ ತಿರುಗ್ತಾನವ. ಹಿಂದಕ್ಕೆ ಅಂದ್ರೆ ಹೆಂಗೆ ತಿರುಗ್ತಾನ? ಹಿಂಗೆ ನೂರ ಎಂಬತ್ತು ಡಿಗ್ರಿ ಹಿಂದಕ್ಕೆ, ಎಕ್ಸಾಕ್ಟ್ಲಿ ಇಲ್ಲಿಗೆ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ತೊಂಬತ್ತಾಗುತ್ತೆ. ಇದು ತೊಂಬತ್ತು, ನೂರ ಎಂಬತ್ತು ಡಿಗ್ರಿ ತಿರುಗುತ್ತೆ ಹಿಂದಕ್ಕೆ. ನೋಡ್ರಿ, ಹಿಂಗದನಿಲ್ಲ. ಹಿಂಗೆ ತಿರುಗಿದ್ರು ಅಲ್ಲೇ ಬರ್ತಾನ, ಹಿಂಗೆ ತಿರುಗಿದ್ರು ಅಲ್ಲೇ ಬರ್ತಾನ. ನಾವು ಎಡಕ್ಕೆ ತಿರುಗಬೇಕು, ಬಲಕ್ಕೆ ತಿರುಗಬೇಕು, ಅವು ಕನ್ಫ್ಯೂಷನ್ ಮಾಡೇ ಇಲ್ಲ ನಿಮ್ಗೆ. ಎಡಕ್ಕೆ ತಿರುಗು ಅಂತಾನೆ ಹೇಳಿಲ್ಲ, ಬಲಕ್ಕೆ ತಿರುಗಿ. ಹೆಂಗೆ ತಿರುಗಿದ್ರು ಕೂಡ ಅವ ಯಾವ ದಿಕ್ಕಿಗೆ ಬರ್ತಾನ ನೋಡ್ರಿ, ಪೂರ್ವ ದಿಕ್ಕಿಗೆ ಬರ್ತಾನ. ಮುಖ ಯಾವ ದಿಕ್ಕಿಗೆ ಇರ್ತೈತಿ? ಪೂರ್ವ ದಿಕ್ಕಿಗೆ ಇರ್ತೈತಿ. ನಂತರ ನೂರ ಎಂಬತ್ತು ಡಿಗ್ರಿ ಹಿಂದಕ್ಕೆ ತಿರುಗಿ ಅರ್ಧ ಕಿಲೋಮೀಟರ್ ನಡೆಯುತ್ತಾನೆ. ನೋಡ್ರಿ, ಇಲ್ಲಿಂದ ಇಲ್ಲಿ ಒಂದು ಕಿಲೋಮೀಟರ್ ಐತಂದ್ರ ಇಲ್ಲಿಂದ ಇಲ್ಲಿಗೆ ಅರ್ಧ ಕಿಲೋಮೀಟರ್. ಇಲ್ಲಿ ತಗೋರಿ, ಸಿ ಅಂತ ಹೆಸರು ಕೊಡ್ರಿ. ಕರೆಕ್ಟಾ? ನೆಕ್ಸ್ಟ್, ಆತನು ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ. ನೋಡ್ರಿ, ಹಿಂಗೆ ಮುಖ ಮಾಡಿ ನಿಂತಾನೆ ಈಗ ಪಶ್ಚಿಮ ಪೂರ್ವಕ್ಕೆ. ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ, ಬಲಕ್ಕೆ ತಿರುಗಿ ಹಿಂಗೆ ಎಕ್ಸಾಕ್ಟ್ಲಿ ತೊಂಬತ್ತು. ಡಿ ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗ್ತಾನ. ಕರೆಕ್ಟಾ? ಸೊ ಡಿ ಪಾಯಿಂಟ್ ಅಂತ ಕೊಡ್ರಿ. ನಂತರ ಒಂದು ಕಿಲೋಮೀಟರ್ ನಡೀತಾನೆ. ಎಷ್ಟು ಕಿಲೋಮೀಟರ್ ನಡೀತಾನೆ ನೋಡ್ರಿ, ಒಂದು ಕಿಲೋಮೀಟರ್ ನಡೀತಾನೆ. ನೆಕ್ಸ್ಟ್, ಈಗ ಅವನು ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ? ಹೇಳ್ತೀರಿ ಈಸಿಯಾಗಿ, ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನ್ರಿ? So it's straightly south, that is Dakshina. Option C is the right answer ಅಂತ ತಗೋತೀನಿ. ಅರ್ಥ ಐತ್ರಿ? ಅವು ಕಿಲೋಮೀಟರ್ ಕ್ಯಾಲ್ಕುಲೇಟ್ ಮಾಡಕ್ಕೆ ಹೇಳಿಲ್ಲ. ಅವೇನು ಹೇಳ್ಯಾನ? ಮುಖವನ್ನು ಯಾವ ದಿಕ್ಕಿಗೆ ಮಾಡಿ ನಿಂತಿದ್ದಾನೆ ಅಂತ ಕೇಳಿದ. ಈಸಿ ಐತೆ ನೋಡ್ರಿ. ಮೊದಲನೇದಾಗಿ ಪಶ್ಚಿಮಕ್ಕೆ ಹೋಗಿರ್ತಾನೆ, ಅಲ್ಲಿಂದ ಪುನಃ ನೂರ ಎಂಬತ್ತು ಡಿಗ್ರಿ ಹಿಂದಕ್ಕೆ ತಿರುಗಿ ಅರ್ಧ ಕಿಲೋಮೀಟರ್ ಬರ್ತಾನೆ. ಅರ್ಧ ಕಿಲೋಮೀಟರ್ ಬಂದು ನಿಂತಾಗ ಅವ್ನ ಮುಖ ಯಾವ ದಿಕ್ಕಿಗೆ ಇರ್ತಾನೆ ನೋಡ್ರಿ, ಪೂರ್ವ ದಿಕ್ಕಿಗೆ ಇರ್ತೈತಿ. ನಂತರ ತನ್ನ ಬಲಕ್ಕೆ ತೊಂಬತ್ತು ಡಿಗ್ರಿ ಅಂತಂದಾಗ ಆಟೋಮೆಟಿಕ್ ದಕ್ಷಿಣಕ್ಕೆ ಬರ್ತಾನೆ. ದಕ್ಷಿಣಕ್ಕೆ ಕಂಟಿನ್ಯೂ ಎಷ್ಟು ಕಿಲೋಮೀಟರ್ ಹೋಗ್ತಾನೆ? ಒಂದು ಕಿಲೋಮೀಟರ್ ಹೋಗ್ತಾನೆ. ಒಂದು ಕಿಲೋಮೀಟರ್ ಅಲ್ಲೇ ನಿಲ್ತಾನೆ. ಹಾಗಾದ್ರೆ ಯಾವ ದಿಕ್ಕಿನಲ್ಲಿ ಇದ್ದಾನೆ ಅಂದಾಗ ಆಟೋಮೆಟಿಕ್ ಡೌನ್ ಅಂದಾಗ ದಕ್ಷಿಣ ಅಂತ ಹೋಗ್ತೀವಿ ನಾವು. ನೆನ್ಪಿಡ್ತೀರಿ? ಅದಿರ್ತಕ್ಕಂಥದ್ದು ಅದೇ ಪಾಯಿಂಟನ್ನು ನಾವು ಡೈರೆಕ್ಟಾಗಿ ಯಾವುದೇ ಪ್ರಾಬ್ಲಮ್ ತೊಗೊಂಡ್ರು ಕೂಡ ಬಿಡಿಸ್ತಕ್ಕಂಥದ್ದನ್ನು ಮಾಡಬೇಕು. ಓಕೆ, ನೆಕ್ಸ್ಟ್, ಕಾರ್ತಿಕ್ ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ. ಕಾರ್ತಿಕನ್ನು ನೋಡಿ ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ. ನೈಋತ್ಯ ದಿಕ್ಕಂದ್ರೆ ಎಲ್ಲಿ ಬರ್ತದೆ ನೋಡ್ರಿ, ಉ ಇ ಪು ಆ ದ ನೈ, ನೈಋತ್ಯ ಎಲ್ಲಿ ಬರ್ತೈತಿ? ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ. ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ. ಅವನು ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ ನೋಡ್ರಿ ಹೆಂಗೈತೆ ನೋಡ್ರಿ ಒಂದು, ಇದು ದಕ್ಷಿಣ, ಇದು ನೈಋತ್ಯ. ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ ಇಲ್ಲಿಂದ ಇಲ್ಲಿ ಬಂದ್ರೆ ಎಷ್ಟಾಗುತ್ತೆ ನೋಡ್ರಿ, ನಲವತ್ತೈದು ಆಗುತ್ತೆ. ಮತ್ತೆ ಇಲ್ಲಿಂದ ಇಲ್ಲಿ ನಲವತ್ತೈದು. ಯಾವ ದಿಕ್ಕಿಗೆ ಬರ್ತದೆ ನೋಡ್ರಿ ಆಟೋಮೆಟಿಕ್ ಅದ ಈ ದಿಕ್ಕಿಗೆ ಬರ್ತಕ್ಕಂಥದ್ದು. ಇದು ಎಕ್ಸಾಕ್ಟ್ಲಿ ತೊಂಬತ್ತು. ತೊಂಬ ಬಲಕ್ಕೆ ತಿರುಗಿ ಒಂದು ಕಿಲೋಮೀಟರ್ ನಡೆಯುತ್ತಾನೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಹೋಗ್ತಾನವ? ಒಂದು ಕಿಲೋಮೀಟರ್ ಹೋಗ್ತಾನ. ಇದಕ್ಕೆ ಹೆಸರು ಕೊಡ್ರಿ, ಎ ಅಂತ ಕೊಡ್ರಿ, ಇದಕ್ಕೆ ಬಿ ಅಂತ ಕೊಡ್ರಿ. ಓಕೆ, ನೆಕ್ಸ್ಟ್, ಪುನಃ ಅವನು ನೂರ ಎಂಬತ್ತು ಡಿಗ್ರಿ ಎಡಕ್ಕೆ ತಿರುಗಿ ಇಲ್ಲಿ ನಿಂತಾನೀಗ, ಇಲ್ಲಿಂದ ನೂರ ಎಂಬತ್ತು ಡಿಗ್ರಿ ಹಂಗೆ ಹೆಂಗೆ ನೋಡ್ರಿ, ಪಶ್ಚಿಮ, ಇಲ್ಲಿಂದ ವಾಯುದಾಗ ಈಗ ಇಲ್ಲಿಂದ ಎಡಕ್ಕೆ ತಿರುಗಿ ಎಷ್ಟು ಕಿಲೋ ಎಷ್ಟು ಎಡಕ್ಕೆ ಅಂದ್ರೆ ನೂರ ಎಂಬತ್ತು. ಇಲ್ಲಿಂದ ಇಲ್ಲಿ ಬಂದ ನಲವತ್ತೈದು, ಮತ್ತು ಇಲ್ಲಿಂದ ಇಲ್ಲಿ ಬರ್ತಾನೆ ನೋಡ್ರಿ, ಇಲ್ಲಿ ನಲವತ್ತೈದು ನಲವತ್ತೈದು ತೊಂಬತ್ತು, ನೂರ ಮೂವತ್ತೈದು ಆತು, ಮತ್ತು ಇಲ್ಲಿ ನಲವತ್ತೈದು ಬರ್ತಾನೆ. ಅಂದ್ರೆ ಯಾವ ದಿಕ್ಕಾಗುತ್ತೆ ನೋಡಿ, ಇದು ಪೂರ್ವ ಮತ್ತು ದಕ್ಷಿಣ ನಡುವೆ ಬರ್ತಕ್ಕಂಥದ್ದು. ಉ ಇ ಪು ಆ ಆಗ್ನೇಯ ದಿಕ್ಕಿಗೆ ಅದಾನ, ಆಗ್ನೇಯ ದಿಕ್ಕಿಗೆ ಅದಾನ. ಎಕ್ಸಾಕ್ಟ್ಲಿ ಒಂದೂರ ಎಂಬತ್ತು ಡಿಗ್ರಿ ಹಿಂಗೆ ತೆಗೆದುಕೊಳ್ತಕ್ಕಂಥದ್ದು. ನೂರ ಎಂಬತ್ತು ಎಡಕ್ಕೆ ತಿರುಗಿ ಒಂದು ಕಿಲೋಮೀಟರ್ ನಡೀತಾನೆ. ಎಡಕ್ಕೆ ತಿರುಗಿ ಇಲ್ಲಿ ಅದಾನ ಈಗ, ಇಲ್ಲಿಂದ ಒಂದು ಕಿಲೋಮೀಟರ್ ಅಂದ್ರೆ ಮತ್ತೆ ಇದ ಪಾಯಿಂಟಿಗೆ ಬಂದ. ಆತ ಯಾವ ದಿಕ್ಕಿಗೆ ತಿರುಗಿದ್ದಾನೆ ನೋಡ್ರಿ, ಈ ದಿಕ್ಕಿಗೆ ತಿರುಗ್ಯಾನಂದ್ರೆ ಇದೇ ದಿಕ್ಕಿಗೆ ಹೋಗ್ತಾನ. ಅತ್ತೇನ್ರಿ ಅದು ಓ ಇ ಉ ಆ. ಯಾವ ದಿಕ್ಕಿನಾಗ ಅಂದಾಗ ಆತಿಗದ ಆಗ್ನೇಯ ದಿಕ್ಕಿನಲ್ಲಿದ್ದಾನೆ. ಯಾವ ದಿಕ್ಕು ಹೇಳ್ರಿ? ಆಗ್ನೇಯ. ಈಸಿ ಐತೆ ನೋಡ್ರಿ, ಅರ್ಥ ಮಾಡ್ಕೋರಿ. ಕಾರ್ತಿಕ್ ನೈಋತ್ಯ ದಿಕ್ಕಿಗೆ ಮುಖ ಮಾಡಿದ್ದ. ಫಸ್ಟ್ ನೈಋತ್ಯ ದಿಕ್ಕಿಗೆ ಮುಖ ಮಾಡಿದ್ದ. ಇದು ದಕ್ಷಿಣ, ಇದು ನೈಋತ್ಯ, ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ. ನೆಕ್ಸ್ಟ್ ಅವನು ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ, ತೊಂಬತ್ತು ಡಿಗ್ರಿ ಬಲಕ್ಕೆ ಅಂದ್ರೆ ನೋಡ್ರಿ ಬಲ ಐತಿ, ಇಲ್ಲಿಂದ ನಲವತ್ತೈದು ಡಿಗ್ರಿ ಹೋದ್ರೆ ಪಶ್ಚಿಮ ಬಂತು, ಮತ್ತೆ ಇಲ್ಲಿಂದ ನಲವತ್ತೈದು ಡಿಗ್ರಿ ಯಾವ್ದು ಬಂತು ನೋಡ್ರಿ, ವಾಯುವ್ಯ ಬಂತು. ಪುನಃ ಅಂತ ನೋಡ್ರಿ ಅವ ಒಂದು ಕಿಲೋಮೀಟರ್ ನಡೀತಾನೆ, ಅಲ್ಲಿ ಮುಂದೆ ಹೋಗಿ ಒಂದು ಕಿಲೋಮೀಟರ್ ನಡೀತಾನೆ. ಪುನಃ ಒಂದು ನೂರ ಎಂಬತ್ತು ಡಿಗ್ರಿ ಎಡಕ್ಕೆ ತಿರುಗಿ, ನೂರ ಎಂಬತ್ತು ಡಿಗ್ರಿ ಎಡಕ್ಕಂದ್ರೆ ಹಿಂಗೆ ಎಕ್ಸಾಕ್ಟ್ಲಿ ಬಂತಂದ್ರೆ ತೊಂಬತ್ತು ಅಂತ ಬಂತು. ಸೊ ಎಕ್ಸಾಕ್ಟ್ಲಿ ಬಂತು, ಅದರ ಅಪೋಸಿಟ್, ವಾಯುವ್ಯದ ಅಪೋಸಿಟ್ ಆಗ್ನೇಯ ನೆನ್ಬಿಟ್ಟು. ಮತ್ತೆ ಒಂದು ಕಿಲೋಮೀಟರ್ ನಡೀತಾನೆ, ಒಂದು ಕಿಲೋಮೀಟರ್ ಪುನಃ ಎಲ್ಲಿ ಸ್ಥಳದಲ್ಲಿ ಈಗ ಎಲ್ಲಿದಾನ ಅಂತ ಕೇಳಿದ್ರೆ ಅವ ಪ್ರಶ್ನೆ ಎರಡು ರೀತಿ ಕೇಳ್ಬೋದು. ಒಂದು, ಇವಾಗ ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ಕೇಳಿದಾನ, ಅವ ಯಾವ ಸ್ಥಳದಲ್ಲಿದ್ದಾನೆ ಅಂದ್ರೆ ಯಾವ ಸ್ಥಳದಲ್ಲಿ ಹೊಂಟಿದ್ದಲ್ಲ ಅದೇ ಸ್ಥಳದಲ್ಲಿದ್ದಾನೆ ಅಂತ ಹೇಳ್ಬೇಕು. ಓಕೆ, ನೆಕ್ಸ್ಟ್ ಯಾವ ದಿಕ್ಕಿಗೆ ಮುಖವನ್ನು ನಿಂತಿದ್ದಾನೆ, ಆಗ್ನೇಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ. ಸೊ ನೆನ್ಪಿಡ್ತೀರಿ, ಆ ರೀತಿ ಇರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಒಂದು ಸ್ಥಾನದಿಂದ ಹೊರಟ ರಾಮನು ಉತ್ತರಕ್ಕೆ, ಒಂದು ಸ್ಥಾನದಿಂದ ಅಂದ್ರೆ ಇದೇ ಸ್ಥಾನ, ಉತ್ತರಕ್ಕೆ ಐದು ಕಿಲೋಮೀಟರ್, ಉತ್ತರಕ್ಕೆ ಎ ಪಾಯಿಂಟ್ ಅಂತ ಕೊಡ್ರಿ. ಎಷ್ಟು ಕಿಲೋಮೀಟರ್ ಹೋಗೋಣ? ಐದು ಕಿಲೋಮೀಟರ್ ಹೋಗೋಣ. ನಂತರ ಎಡಕ್ಕೆ ತಿರುಗಿ, ಇಲ್ಲಿಂದ ಎಡಕ್ಕೆ ತಿರುಗಿತಾನೆ, ಇದಕ್ಕೆ ಬಿ ಅಂತ ಹೆಸರು ಕೊಡ್ರಿ. ಎಡಕ್ಕೆ ತಿರುಗಿ ನಾಲ್ಕು ಕಿಲೋಮೀಟರ್ ನಡೆಯುತ್ತಾನೆ. ಎಷ್ಟು ಕಿಲೋಮೀಟರ್ ನಡೀತಾನೆ ನೋಡ್ರಿ, ನಾಲ್ಕು ಕಿಲೋಮೀಟರ್. ಸಿ ಪಾಯಿಂಟ್ ನಾಲ್ಕು ಕಿಲೋಮೀಟರ್. ಅಲ್ಲಿಂದ ಎಡಕ್ಕೆ ತಿರುಗಿ ಮತ್ತೆ ಎಡಕ್ಕೆ ತಿರುಗ್ತಾನೆ. ಎಷ್ಟು ಕಿಲೋಮೀಟರ್ ನೋಡ್ರಿ, ಐದು ಕಿಲೋಮೀಟರ್. ಐದು ಕಿಲೋಮೀಟರ್ ನಡೆಯೋದು ನೋಡ್ರಿ, ಐದು ಕಿಲೋಮೀಟರ್ ಅಂದ್ರೆ ಸೇಮ್, ಇದು ಇದು ಸೇಮ್ ಅಂತ ಐದು ಕಿಲೋಮೀಟರ್ ಡಿ ಅಂತ ಅವ್ರಿ. ಇಲ್ಲ ನಾನೀಗ ಮುಖ ಈ ಕಡೆ ಐತಿ ಕೆಳಗಡೆ ನಡೆದು ಪುನಃ ಬಲಕ್ಕೆ ತಿರುಗಿ, ಪುನಃ ಬಲ ಅಂದ್ರೆ ಹಂಗದ ನೋಡ್ರಿ, ಹಿಂಗೆ ಕೆಳಗಡೆ ಡೌನ್ ಆಗದ ಈಗ. ಪುನಃ ಬಲಕ್ಕೆ ಅಂದ್ರೆ ಈ ಕಡೆ, ಪುನಃ ಬಲಕ್ಕೆ ಅಂದ್ರೆ ಈ ಕಡೆ, ಪುನಃ ಬಲಕ್ಕೆ ತಿರುಗಿ ನಡೆಯ ತೊಡ ನಡೆಯತೊಡಗುತ್ತಾನೆ. ಅವನು ಈಗ ಯಾವ ದಿಕ್ಕಿನಲ್ಲಿದ್ದಾನೆ? ಬಲಕ್ಕೆ ಅಂದ್ರೆ ಈ ಕಡೆ. ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ? ಆಯ್ತು ನೋಡಿ, ಡೈರೆಕ್ಟ್ ಈಸಿ ಐತೆ ನೋಡ್ರಿ. ಯಾವ ದಿಕ್ಕಿದೆ?
It's understood. ಪಶ್ಚಿಮ. Option D is the right answer. Easy ಐತೆ ನೋಡ್ರಿ. ಸೊ ಫಸ್ಟ್ ಉತ್ತರಕ್ಕೆ ಐದು ಕಿಲೋಮೀಟರ್ ಹೋಗೋಣ, ಅಲ್ಲಿಂದ ಎಡಕ್ಕೆ ನಾಲ್ಕು ನಾಲ್ಕು ಕಿಲೋಮೀಟರ್ ಬರ್ತಾನೆ, ಮತ್ತೆ ಎಡಕ್ಕೆ ತಿರುಗಿ ಐದು ಕಿಲೋಮೀಟ್ರ್, ಓಕೆ, ಡೌನಿಗೆ ಇರ್ತಾನೆ. ಮತ್ತೆ ತನ್ನ ಬಲಕ್ಕೆ ತಿರುಗಿ ನಿಂದಿರ್ತಾನೆ, ಬಲಕ್ಕೆ ತಿರುಗಿ ನೋಡ ನೋಡಿರ್ತಾನೆ, ಬಲಕ್ಕೆ ತಿರುಗಿ ನೋಡುತ್ತಾನೆ. ಬಲಕ್ಕೆ ತಿರುಗಿ ನೋಡಿದಾಗ ಯಾವ ದಿಕ್ಕಂದ್ರೆ ಆಟೋಮೆಟಿಕ್ ಪಶ್ಚಿಮ ದಿಕ್ಕು. ಸೊ ಹಿಂಗಾಗಿ ನಾವು ಡೈಗ್ರಾಮನ್ನು ಹಾಕಿ ನಾವು ಲೆಕ್ಕ ಮಾಡೋದ್ರಿಂದ ನಮ್ಗೆ ಈಸಿಯಾಗಿ ಪರ್ಫೆಕ್ಟಾಗಿ ತಾಳೆ ನೋಡಿದ ಲೆಕ್ಕಗಳನ್ನು ಹೆಂಗೆ ಬಿಡಿಸ್ತೀವಲ್ಲ ಹಂಗೆ ಬಿಡಿಸ್ಲಿಕ್ಕೆ ಹೆಲ್ಪ್ ಆಕೈತಿ. ನಮ್ಗೆ ಕನ್ಫ್ಯೂಷನ್ ಇರಂಗಿಲ್ಲ. ನಾವು ಹಾಗೆ ನಾವು ರ್ಯಾಂಡಮ್ ಆಗಿ ವಿಚಾರ ಮಾಡಿಕೊಂಡು ನಾವು ಹಂಗೆ ಡ್ರಾ ಮಾಡ್ಕೊಂಡು ಅಂದ್ರೆ ಮೆಂಟಲಿ ನಾವು ಕರೆಕ್ಟಾಗಿ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಗ್ಬಹುದು, ಕೆಲವೊಮ್ಮೆ ಅದು ಮಿಸ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ನಾವು ಈಸಿಯಾಗಿ ಹಿಂಗೆ ಡಯಾಗ್ರಾಮ್ ಹಾಕೊಂಡ್ಬಿಟ್ವಿ ಅಂದ್ರೆ ಯಾವುದು ಮಿಸ್ಟೇಕ್ ಇಲ್ದಂಗೆ ಪರ್ಫೆಕ್ಟಾಗಿ ಆನ್ಸರ್ ನಿಮ್ಗೆ ಸಿಗ್ತೈತೆ ಅಂತ ಹೇಳ್ತೀವಿ ನಾವು. ಓಕೆ, ನೆಕ್ಸ್ಟ್. ಸೊ ನೆಕ್ಸ್ಟ್ ಇರ್ತಕ್ಕಂಥ ನೋಡ್ರಿ, ನಾನು ಕೆಲಸ ಮಾಡುವ ಆಫೀಸ್. ಸೊ ನಾನು ಕೆಲಸ ಮಾಡುವ ಆಫೀಸ್. ಸೊ ಯಾವುದೋ ಒಂದು ಪಾಯಿಂಟ್ ಕೊಟ್ಟರು ಅವರು. ನಾನು ಕೆಲಸ ಮಾಡುವ ಆಫೀಸ್ ಬಸ್ ಸ್ಟ್ಯಾಂಡಿನ ದಕ್ಷಿಣಕ್ಕಿದೆ. ನೋಡ್ರಿ, ನಾನು ಕೆಲಸ ಮಾಡ್ತಕ್ಕಂಥ ಆಫೀಸ್ ಎಲ್ಲಿದೆ ಅಂದ್ರೆ ಬಸ್ ಸ್ಟ್ಯಾಂಡಿನ ದಕ್ಷಿಣಕ್ಕಿದೆ. ಹಾಗಾದ್ರೆ ಆಫೀಸ್ ಎಲ್ಲೈತಿ? ಇಲ್ಲಿದೆ ಅಂತವ್ರಿ. ಓ ಅಂತವ್ರಿ ಆಫೀಸ್. ಬಸ್ ಸ್ಟ್ಯಾಂಡ್ ಅಂದ್ರೆ ಇಲ್ಲಿ ಐತೆ ಅಂತವ್ರಿ. ಬಿ, ನಾನು ಕೆಲಸ ಮಾಡುವ ಆಫೀಸ್ ಬಸ್ ಸ್ಟ್ಯಾಂಡಿನ ದಕ್ಷಿಣಕ್ಕಿದೆ, ಕರೆಕ್ಟಾ? ನೆಕ್ಸ್ಟ್, ಎಷ್ಟು ದೂರ ಅಂತ ಏನು ಹೇಳಿಲ್ಲ, ಹಂಗೆ ಪಾಯಿಂಟ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಮತ್ತು ಹೂವಿನ ಅಂಗಡಿ ನನ್ನ ಆಫೀಸ್ನ ಪೂರ್ವಕ್ಕಿದೆ. ಹೂವಿನ ಅಂಗಡಿ ಅಂದ್ರೆ ನನ್ನ ಆಫೀಸಲ್ಲಿ ಇದೆ, ಪೂರ್ವಕ್ಕೆ ಅಂದ್ರೆ ಈ ಕಡೆ ತಗೋಬೇಕು. ಹೂವಿನ ಅಂಗಡಿ ಎಚ್ ಅಂತ ತಗೋಬೇಕು. ಹೂವಿನ ಅಂಗಡಿ ನನ್ನ ಆಫೀಸ್ನ ಬಲಗಡೆ ಇದೆ. ನನ್ನ ಆಫೀಸ್ನ ಬಸ್ ಸ್ಟ್ಯಾಂಡ್ ನೋಡ್ರಿ, ನನ್ನ ಆಫೀಸ್ನ ಪೂರ್ವಕ್ಕಿದೆ, ಪೂರ್ವಕ್ಕಿದೆ, ಕರೆಕ್ಟ್ ರೀ? ನೆಕ್ಸ್ಟ್, ನನ್ನ ಆಫೀಸ್ ಆಫೀಸ್ಗೆ ಬಸ್ ಸ್ಟ್ಯಾಂಡ್ ಎಷ್ಟು ದೂರವೋ ನೋಡ್ರಿ, ನನ್ನ ಆಫೀಸ್ಗೆ ಬಸ್ ಸ್ಟ್ಯಾಂಡ್ ಎಷ್ಟು ದೂರವೋ ಹೂವಿನ ಅಂಗಡಿ ಅಷ್ಟೇ ದೂರದಲ್ಲಿದೆ. ಅಂದ್ರೆ ಅರ್ಥ ಏನ್ರಿ, ಇಲ್ಲಿಂದ ಎಷ್ಟು ದೂರ ಐತಲ್ಲ ಇಲ್ಲಿಂದನೂ ಕೂಡ ಅಷ್ಟೇ ದೂರ ಇದೆ. ಅಂದ್ರೆ ಇಲ್ಲಿಂದ ಐದು ಕಿಲೋಮೀಟರ್ ಇತ್ತಪ್ಪ ಅಂದ್ರೆ ಇಲ್ಲಿಂದ ಐದು ಕಿಲೋಮೀಟರ್ ಇರ್ತೈತಿ, ಇಲ್ಲಿಂದ ಹತ್ತು ಮೀಟರ್ ಇತ್ತಪ್ಪ ಇಲ್ಲಿಂದ ಹತ್ತು ಮೀಟರ್ ಇರ್ತೈತಿ. ಓಕೆ, ಸೊ ಇಲ್ಲಿಂದ ನೂರು ಹೆಜ್ಜೆ ಇದ್ರೆ ಇಲ್ಲಿಂದ ಕೂಡ ನೂರು ಹೆಜ್ಜೆ ಇರ್ತಕ್ಕಂಥದ್ದು. ಓಕೆ, ಕೊಟ್ಟಾರೆ ಬಸ್ ಸ್ಟ್ಯಾಂಡಿನ ದಕ್ಷಿಣಕ್ಕೆ ನಂದು ಆಫೀಸ್ ಐತಿ, ಆಫೀಸ್ನ ಫಸ್ಟ್ ಪೂರ್ವಕ್ಕೆ ಹೂವಿನ ಅಂಗಡಿ ಐತಿ. ಬಸ್ ಸ್ಟ್ಯಾಂಡ್ನಿಂದ ನನ್ನ ಆಫೀಸ್ ಎಷ್ಟು ದೂರ ಇದೆ, ಆಫೀಸ್ನಿಂದ ಹೂವಿನ ಅಂಗಡಿ ಕೂಡ ಅಷ್ಟೇ ದೂರ ಇದೆ. ನೋಡ್ರಿ, ಹೂವಿನ ಅಂಗಡಿಯು ಅಷ್ಟೇ ದೂರದಲ್ಲಿದೆ. ನೆಕ್ಸ್ಟ್, ನಾನು ಬಸ್ ಸ್ಟ್ಯಾಂಡ್ನಿಂದ ಹೂವಿನ ಅಂಗಡಿಯ ನಡುವೆ ಅರ್ಧ ದೂರದಲ್ಲಿದ್ದಾಗ, ಅಂದ್ರೆ ನಾನು ಬಸ್ ಸ್ಟ್ಯಾಂಡ್ನಿಂದ ಹೊಂಟೀನಿ, ಎಲ್ಲಿದ್ದೀನಿ ಈಗ? ಅರ್ಧ ದಾರಿ ಬಂದೀನಿ. ಅರ್ಧ ದಾರಿಯಲ್ಲಿದ್ದಾಗ ನನ್ನ ಗೆಳೆಯ ಭೇಟಿಯಾದನು. ಸೊ ಅರ್ಧ ದಾರಿಯಾಗಿದ್ದ ಇದ್ದೆ, ಅವ ನನ್ನ ಫ್ರೆಂಡ್ ಭೇಟಿಯಾದ ಭೇಟಿಯಾದ ನಾವು ಆಫೀಸ್ಗೆ ವಾಪಸ್ ಹೋಗಲು ನಿರ್ಧರಿಸಿದೆವು. ನೋಡ್ರಿ, ಇಲ್ಲಿ ಬಂದ್ವಿ, ನಾ ಬಂದಿದ್ದು ಇಲ್ಲಿ ಮಠ, ನನ್ನ ಗೆಳೆಯ ಇಲ್ಲಿ ಭೇಟಿಯಾದ, ಇಲ್ಲಿ ಭೇಟಿಯಾಗಿ ನಾ ಹೂವಿನ ಅಂಗಡಿಗೆ ಹೋಗಲಿಲ್ಲ, ಆಫೀಸ್ಗೆ ಹೋಗಿ ನಡಿಯಪ್ಪ ಅಂತ ಹೋದ್ವಿ. ಆಫೀಸ್ಗೆ ಹೋಗಿ ನಡಿ ಅಂತ ಹೋದ್ರೆ ಯಾವ ದಿಕ್ಕು ನೋಡ್ರಿ, ಅದು ನನ್ನ ಗೆಳೆಯ ಭೇಟಿಯಾದನು, ನಾವು ವಾಪಸ್ ಆಫೀಸ್ಗೆ ಹೋಗಲು ನಿರ್ಧರಿಸಿದೆವು. ಈಗ ನಾವು ಯಾವ ದಿಕ್ಕಿನಲ್ಲಿ ಹೋಗುತ್ತಿದ್ದೇವೆ ನೋಡ್ರಿ, ಕರೆಕ್ಟಾಗಿ ನೋಡ್ರಿ, ಹೆಂಗಂತ ನೋಡ್ರಿ. ಈಗ ಸೊ ಈ ಟೈಪ್ ಹೊಂಟಿರ್ತಕ್ಕಂಥದ್ದು. ಸೊ ಇದು ಯಾವ ದಿಕ್ಕಾಗತ್ತೆ ನೋಡ್ರಿ. ಸೊ ಹಿಂಗೆ ಹೊಂಟಿರೋದ್ರಿಂದ ಇದು ಹಿಂಗೆ ಹೊಂಟ್ರೆ ಎಕ್ಸಾಕ್ಟ್ಲಿ ದಕ್ಷಿಣ ಆಗತೈತಿ. ಹಿಂಗೆ ಹೊಂಟ್ರೆ ದಕ್ಷಿಣ ಮತ್ತು ಪಶ್ಚಿಮ ಮಾಡಕ್ಕೆ ಬರ್ತಕ್ಕಂಥದ್ದು ಯಾವ್ದೈತಿ ನೋಡ್ರಿ. ಉ ಇ ಉ ಆ ದ ನೈ ಯಾವ ದಿಕ್ಕಿದೆ? ನೈಋತ್ಯ, ನೈಋತ್ಯ ದಿಕ್ಕು ಅಂದ್ರೆ option B is the right answer ಅಂತ ಹೋಗ್ತೀನಿ ನಾವು. ಗೊತ್ತಾಯ್ತ್ರಿ ಮೆಥಡ್ ಈಸಿ ಐತೆ ನೋಡ್ರಿ, ಕರೆಕ್ಟ್ ಅರ್ಥ ಮಾಡ್ಕೊರಿ. ಅರ್ಥ ಮಾಡ್ಕೊಂಡು ನೀವು ಡಯಾಗ್ರಾಮ್ ಹಾಕಿ ಬರ್ತದ್ರಪ್ಪ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಈಸಿ ಆಗ್ತೈತಿ. ಓಕೆ, ಅವ್ರು ಹೆಂಗೆ ಕೊಟ್ಟಿರ್ತಾರೆ ಸ್ಟೇಟ್ಮೆಂಟನ್ನು ನೀವು ದಿಕ್ಕುಗಳನ್ನು ಹಾಕೋದ್ರ ಮೂಲಕ ಬಿಡಿಸ್ಬೇಕು ಅಂದ್ರೆ ನಿಮ್ಗೆ ಈಸಿ ಆಗುತ್ತೆ. Okay, next so last question ನೋಡ್ರಿ. ನಾನು ನನ್ನ ಎದುರು ಇರುವ ಭವ್ಯವಾದ ಸೂರ್ಯಾಸ್ತವನ್ನು ನೋಡುತ್ತಿದ್ದೇನೆ. ಅವ್ರು ಹೆಂಗೆ ಕೊಟ್ಟ ನೋಡ್ರಿ, ದಿಕ್ಕು ಏನು ಹೇಳಿಲ್ಲ, ನಾವು ಸೂರ್ಯಾಸ್ತ ನೋಡಕತ್ತೀನಿ ನಾನು ಅಂತ ಹೇಳಿ. ಸೂರ್ಯಾಸ್ತ ಅಂದ ತಕ್ಷಣ ನೆನ್ಪು ಮಾಡ್ಕೋಬೇಕು. ಸೂರ್ಯೋದಯ ಯಾವ ಕಡೆ ಆಗುತ್ತೆ? ಪೂರ್ವ ದಿಕ್ಕಿಗೆ ಆಗತೈತಿ. ಸೂರ್ಯಾಸ್ತ ಯಾವ ದಿಕ್ಕಿಗೆ ಆಗೈತಿ? ಪಶ್ಚಿಮ. ಹಾಗಾದರೆ ಈ ಕಡೆ ಮುಖ ಮಾಡಿ ನಿಂತಿದ್ದೇನೆ, ಈ ಕಡೆ ಮುಖ ಮಾಡಿ ನಿಂತಿದ್ದೇನೆ ಅಂತ ಅರ್ಥ. ನೆಕ್ಸ್ಟ್, ನನ್ನ ಬಲಗಡೆಗೆ ರೀತು ನಿಂತಿದ್ದಾಳೆ. ನೋಡ್ರಿ, ನಾನು ಈ ಕಡೆ ಮುಖ ಮಾಡಿ ನಿಂತೀನಿ, ಇಲ್ಲಿ ನನ್ನ ಬಲಗಡೆ ಅಂದ್ರೆ ಈ ಕಡೆ ಯಾರೀ? ರೀತು ನಿಂತಿದ್ದಾಳೆ. ನೆಕ್ಸ್ಟ್, ನನ್ನ ಎಡಕ್ಕೆ ಅಮೃತ ನಿಂತಿದ್ದಾಳೆ. ಎಡಕ್ಕೆ ಅಂದ್ರೆ ಈ ಕಡೆ, ಎಡಕ್ಕೆ ಅಮೃತ ನಿಂತಿದ್ದಾಳೆ. ನಾನು ಅಮೃತಳ ಬಳಿ ಮಾತನಾಡಲು ತೊಂಬತ್ತು ಡಿಗ್ರಿ ತಿರುಗುತ್ತೇನೆ. ನೋಡ್ರಿ ನೆನ್ಪಿಟ್ಕೊಳ್ಳಿ ಹೆಂಗೈತೆ ನೋಡ್ರಿ. ಈಗ ಪಶ್ಚಿಮಕ್ಕೆ ಮುಖ ಮಾಡಿ ನಿಂತೀನಿ, ಈಗ ಸೂರ್ಯಾಸ್ತ ಆಗ್ತಕ್ಕಂಥ ಮುಖ ಮಾಡಿ ನಿಂತೀನಿ. ನನ್ನ ಬಲಗಡೆ ರೀತು ಇದ್ದಾಳೆ, ನನ್ನ ಎಡಗಡೆ ಅಮೃತ ಇದ್ದಾಳೆ. ನೆಕ್ಸ್ಟ್, ನಾನು ಅಮೃತಳ ಬಳಿ ಮಾತನಾಡಲು ತೊಂಬತ್ತು ಡಿಗ್ರಿ ತಿರುಗುತ್ತೇನೆ. ಅಮೃತಳ ಬಳಿ ಮಾತನಾಡಲು ಅಂದ್ರೆ ಈ ಕಡೆ ಹಿಂದಕ್ಕೆ ತೊಂಬತ್ತು ಡಿಗ್ರಿ ಎಕ್ಸಾಕ್ಟ್ಲಿ ಇತ್ಲಾಗಿ ದಕ್ಷಿಣಕ್ಕೆ ತಿರುಗುತ್ತೇನೆ. ನೆಕ್ಸ್ಟ್, ನಂತರ ರೀತುಳ ಬಳಿ ಮಾತ್ರ ನೂರ ಎಂಬತ್ತು ಡಿಗ್ರಿ ತಿರುಗುತ್ತೇನೆ. ನೂರ ಎಂಬತ್ತು ಡಿಗ್ರಿ ಅಂದರೆ ಎಕ್ಸಾಕ್ಟ್ ತೊಂಬತ್ತು ಮತ್ತು ತೊಂಬತ್ತು ಅಂದ್ರೆ ಮತ್ತೆ ಎಲ್ಲಿ ಹೋತು ನಮ್ಮ ದಿಕ್ಕು? ಯಾವತ್ತು ಉತ್ತರಕ್ಕೆ ಹೋಯ್ತು. ಹಾಗಾದರೆ ನಾನು ಈಗ ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದೇನೆ? ಇದೈತೆ ನೋಡ್ರಿ. ಸೊ ಇಲ್ಲಿದ್ದೆ ನಾನು ಇತ್ಲ ನೋಡತ್ತಿದ್ದೆ. ಓಕೆ, ಇವಳ ಜೊತೆ ಮಾತಾಡ್ಬೇಕಂದ್ರೆ ತೊಂಬತ್ತು ಡಿಗ್ರಿ ಈ ಕಡೆ ಹೊಳ್ತೀನಿ, ಇವಳ ಜೊತೆ ಮಾತಾಡ್ಬೇಕು ತೊಂಬತ್ತು ಡಿಗ್ರಿ ಈ ಕಡೆ ಹೊಳ್ತೀನಿ. ಇವಳ ಜೊತೆ ಮಾತಾಡಕ್ಕಂತ ಹೊಳ್ಳಿದೆ, ಹೊಳ್ಳಿ ಅಲ್ಲಿಂದ ನೂರ ಎಂಬತ್ತು ಡಿಗ್ರಿ ಇಲ್ಲ ಅಂದರೆ ಇಲ್ಲಿ ಅಪೋಸಿಟ್ ಡೈರೆಕ್ಟ್ ನೂರ ಎಂಬತ್ತು ಡಿಗ್ರಿ. ಸೊ ಆಟೋಮೆಟಿಕ್ ಏನಾದ್ರು ನೋಡ್ರಿ, ರೀತು ಕಡೆಯಿಂದ ಅಂದ್ರೆ ಉತ್ತರ ದಿಕ್ಕು. ಹೊಸ option, option C is the right answer. ನೆನ್ಪಿಡ್ತೀರಿ, Method ಗೊತ್ತಾಯ್ತ್ರಿ. So ಹಾಗಾದ್ರೆ ನಾವು ಇಲ್ಲಿವರೆಗೆ ಏನು ಮಾಡಿದ್ವಪ್ಪ ಅಂದ್ರೆ ದಿಕ್ಕುಗಳಿಗೆ ಸಂಬಂಧಿಸಿದ ಲೆಕ್ಕಗಳನ್ನು ಬಿಡಿಸಿದ್ವಿ. ಓಕೆ, ಸೊ ಡೈರೆಕ್ಷನ್ಸ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ನಾವು. ಸೊ ಅದನ್ನು ಯಾವ ರೀತಿ ಕೇಳಿದ್ರು ಕೂಡ ನಿಮ್ಗೆ ಈಸಿಯಾಗಿ ಬಿಡ್ಸಕ್ಕೆ ಬರ್ತೈತಿ. ನಮ್ಮ ದಿಕ್ಕುಗಳ ಕಲ್ಪನೆ ಇರಬೇಕು. ಯಾವ ದಿಕ್ಕಿನ ನೋಡಿ ಯಾವ ದಿಕ್ಕು ಬರ್ತೈತಿ, ಯಾವ ದಿಕ್ಕಿಂದ ಯಾವ ದಿಕ್ಕಿಗೆ ಎಷ್ಟು ಡಿಗ್ರಿ ಇದೆ, ಎಷ್ಟು ಕೋನವನ್ನು ನಾವು ಮೆಜರ್ ಮಾಡ್ಕೋಬೇಕು. ಓಕೆ, ಎಡಕ್ಕೆ ತಿರುಗಿ ತಿರುಗಿದಾಗ, ಬಲಕ್ಕೆ ತಿರುಗಿದಾಗ, ನೂರ ಎಂಬತ್ತು ಡಿಗ್ರಿಯಲ್ಲಿ ತಿರುಗಿದಾಗ, ತೊಂಬತ್ತು ಡಿಗ್ರಿ ತಿರುಗಿದಾಗ, ನಲವತ್ತೈದು ಡಿಗ್ರಿ ತಿರುಗಿದಾಗ ಅನ್ನೋ ಒಂದು ಕೋನದ ಕಲ್ಪನೆ ಇರಬೇಕು. ಮತ್ತು ಸ್ಟಾರ್ಟಿಂಗ್ ಪಾಯಿಂಟನ್ನು ಇದೇ ಪಾಯಿಂಟ್ ಅಂತ ತೊಗೊಂಡಪ್ಪ ಅಂದರೆ ನೀವು ಯಾವ ದಿಕ್ಕಿಗಾದ್ರೂ ಕೂಡ ಹೋಗ್ಬೋದು, ಯಾವ ದಿಕ್ಕಿಗಾದ್ರೂ ತೊಗೊಂಡು ಹೋಗ್ಬೋದು. ನೀವು ಅದನ್ನೇ ಕರೆಕ್ಟಾಗಿ ತೊಗೊಳ್ಳಿಲ್ಲಪ್ಪ ಅಂದ್ರೆ ನೀವು ದಿಕ್ಕನ್ನು ರೆಕಗ್ನೈಸ್ ಮಾಡಲಿಕ್ಕೆ ಬರೋಲ್ಲ. ನೆಕ್ಸ್ಟ್, ಶಾರ್ಟೆಸ್ಟ್ ಡಿಸ್ಟೆನ್ಸ್, ಅತ್ಯಂತ ಕಡಿಮೆ ದೂರವನ್ನು ಕಂಡುಹಿಡಿಬೇಕಾದಾಗ ನಾವು ಯಾವ ಥಿಯರಮನ್ನು ಅಪ್ಲೈ ಮಾಡ್ತೀವಿ? ನಾವು ಅಲ್ಲಿ ಪೈಥಾಗೋರಸ್ ಥಿಯರಮನ್ನು ಅಪ್ಲೈ ಮಾಡ್ತೀವಿ. ಓಕೆ, ಲಂಬಕೋನ ತ್ರಿಭುಜದಲ್ಲಿ ಯಾವ ಟೈಪ್ ತೊಗೊಂತೀವಲ್ಲ ಅದೇ ಟೈಪ್ ಲೆಕ್ಕ ತೊಗೊಂಡು ಬಿಡ್ತಕ್ಕಂಥದ್ದು ಮಾಡ್ತೀವಿ.
ಓಕೆ, ಸೊ ಅವೆಲ್ಲ ಕಲ್ಪನೆ ಇದ್ದ ನಿಮ್ಗೆ ಈಸಿಯಾಗಿ ಈ ಇಂಥ ಲೆಕ್ಕಗಳನ್ನು ಬಿಡಿಸ್ಬೋದು. ಸೊ ಅದರಿಂದ ಈ ವಿಡಿಯೋ ಒಂದು ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಬೇರೆ ಬೇರೆ ಇರ್ತಕ್ಕಂಥ ಸಮಸ್ಯೆಗಳು ಏನಿದ್ರು ಕೂಡ ನೀವು ಕಮೆಂಟ್ ಮಾಡಿ, ನಾವು ಬಿಡಿಸುವಂಥ ಕೆಲಸವನ್ನು ಮಾಡ್ತೀವಿ. Thank you.